ನಮಸ್ಕಾರ, ಅಶ್ವವೇಗ ನ್ಯೂಸ್ಗೆ ಸ್ವಾಗತ. ನಾನು ಪ್ರಭುದೇವ್. ಇವತ್ತಿನ ಟಾಪ್ ತ್ರೀ ಸ್ಟೋರಿಗಳನ್ನ ನೋಡುವಂತ ಸಮಯ. ಮೊದಲನೇದು ಎಸ್ ಎಸ್ ಎಲ್ ಸಿಯ ವಿಚಾರಕ್ಕೆ ಸಂಬಂಧಪಟ್ಟಂತೆ. ನೋಡಿ, ಎಸ್ ಎಸ್ ಎಲ್ ಸಿಯಲ್ಲಿ ಕನ್ನಡಕ್ಕೆ ನೂರ ಇಪ್ಪತ್ತೈದು ಅಂಕ ತಗೊಂಡ್ರೆ ಅಲ್ಲಿಗೆ ಅದರಲ್ಲಿ ಆ ಒಂದು ಬದಲಾವಣೆ ಮಾಡಬೇಕು ಅನ್ನುವಂಥ ವಿಚಾರಕ್ಕೆ ಪ್ರಸ್ತಾವನೆ ಸಲ್ಲಿಕೆ ಆಗಿದೆ. ಅದಕ್ಕೆ ಬಹಳಷ್ಟು ವಿರೋಧ ವ್ಯಕ್ತ ಆಗ್ತಾ ಇದೆ. ಮೂವತ್ತೈದಲ್ಲ, ಕೇವಲ ಮೂವತ್ಮೂರು ಅಂಕ ಗಳಿಸಿದ್ರು ಕೂಡ ಎಸ್ ಎಸ್ ಎಲ್ ಸಿಯಲ್ಲಿ ಪಾಸ್ ಆಗಬಹುದಾ ಅನ್ನುವಂಥ ಒಂದಷ್ಟು ಗೊಂದಲ ಇದೆ. ಆಮೇಲೆ ಒಂದಷ್ಟು ಪ್ರಶ್ನೆಗಳಿದೆ. ಇದಕ್ಕೆ ಸಂಬಂಧಪಟ್ಟಂತ ಸ್ಟೋರಿಯನ್ನ ಮೊದಲನೇದಾಗಿ ನೋಡ್ತಾ ಹೋಗೋಣ. ಎರಡನೇ ವಿಚಾರಕ್ಕೆ ಬರೋದಾದ್ರೆ C P Yogeshwar C P Yogeshwar ಅವರ ಕುಟುಂಬ ಕಲಹ ಏನಿದೆ ಅದು ಈಗ ಕೆಪಿಸಿಸಿ ಕಚೇರಿಗೆ ಬಂದಿದೆ. ಅವರ ಪತ್ನಿ ಮತ್ತೆ ಮಗಳು ಸುರ್ಜೇವಾಲಾ ಅವರಿಗೆ ಒಂದು ದೂರನ್ನ ಕೊಟ್ಟಿದ್ದಾರೆ. ಅಂದ್ರೆ ದೂರಿಂದ ಸೆನ್ಸ್ ಮನವಿ ಮಾಡ್ಕೊಂಡಿದ್ದಾರೆ, ನಮಗೆ ನ್ಯಾಯ ಕೊಡಿಸಿ. ಯಾಕಂತಂದ್ರೆ ಈ ಕಾನೂನು ಹೋರಾಟವನ್ನ ಏನ್ ಸಿ ಪಿ ಯೋಗೇಶ್ವರ್ ಅವರು ಮಾಡ್ತಾ ಇದ್ದಾರೆ, ನಾವು ಕೂಡ ಮಾಡಬೇಕು, ಆ ತರದ ಅನಿವಾರ್ಯತೆ ಇದೆ. ಆದ್ರೆ ನಮ್ಗೆ ಯಾಕೋ ನ್ಯಾಯ ಸಿಗುವಂತ ಲಕ್ಷಣಗಳು ಕಂಡು ಬರ್ತಾ ಇಲ್ಲ. ಯಾಕಂತಂದ್ರೆ ಹೇಳಿ ಕೇಳಿ ಸಿ ಪಿ ಯೋಗೇಶ್ವರ್ ಅವರಿಗೆ ಪೊಲಿಟಿಕಲ್ ಪವರ್ ಇದೆ, ಅದರ ಜೊತೆಗೆ ನಮಗೆ ಈಗ ಕೋರ್ಟ್ ಮೊರೆ ಹೋಗೋದಕ್ಕೂ ಕೂಡ ದುಡ್ಡಿಲ್ಲ ಅಂತೇಳಿ ಒಂದಷ್ಟು ವಿಚಾರವನ್ನ ಉಲ್ಲೇಖ ಮಾಡಿ ನಮಗೆ ಸಹಾಯ ಮಾಡಿ ಅಂತ ಸುರ್ಜೇವಾಲಾ ಬಳಿ ತಮ್ಮ ನೋವನ್ನ, ತಮ್ಮ ಸಮಸ್ಯೆಯನ್ನ ಹೇಳ್ಕೊಂಡಿದ್ದಾರೆ. ಇದು ಎರಡನೇ ಸ್ಟೋರಿ. ಮತ್ತೊಂದ್ ಕಡೆ ಮೂರನೇ ವಿಚಾರಕ್ಕೆ ಬರೋದಾದ್ರೆ, ಮೂರನೇ ಸ್ಟೋರಿ ಕಾಂಗ್ರೆಸ್ನ ಕ್ರಾಂತಿಗೆ ಎಲ್ಲೋ ಒಂದ್ ಕಡೆ ಮುನ್ನುಡಿ ಸಿಗ್ತಾ ಇದೆಯಾ ಅನ್ನುವಂತ ಪ್ರಶ್ನೆ. ಯಾಕಂತಂದ್ರೆ ಸೆಪ್ಟೆಂಬರ್ ಕ್ರಾಂತಿ ಅನ್ನುವಂತ ಬಾಂಬನ್ನ ಕೆ ಎನ್ ರಾಜಣ್ಣ ಅವರು ಸಿಡಿಸಿದ್ರು. ಒಂದು ಕಡೆ ನಾಯಕತ್ವ ಬದಲಾವಣೆಯ ಗೊಂದಲಕ್ಕೆ ಫುಲ್ ಸ್ಟಾಪ್ ಇಡುವಂತ ಕೆಲಸವನ್ನ ಸ್ವತಃ ಸಿಎಂ ಸಿದ್ದರಾಮಯ್ಯ ಅವರು ಮಾಡಿದ್ರು. ಆ ತರದ ಯಾವುದೇ ಬದಲಾವಣೆ ಆಗೋದಿಲ್ಲ, ಯಾವ ಕ್ರಾಂತಿನೂ ನಡೆಯೋದಿಲ್ಲ, ಆಮೇಲೆ ಐದು ವರ್ಷಗಳ ಕಾಲ ನಾನೇ ಸಿಎಂ ಆಗಿರ್ತೀನಿ ಅಂತ ಸಿದ್ದರಾಮಯ್ಯ ಅವರು ಹೇಳಿದ್ದಾರೆ. ಮತ್ತೊಂದ್ ಕಡೆ ಡಿ ಕೆ ಶಿವಕುಮಾರ್ ಅವರ ನಡೆ ಕೂಡ ಬಹಳಷ್ಟು ಕುತೂಹಲ ಕೆರಳಿಸ್ತಾ ಇದೆ. ಆಮೇಲೆ ಈಗ ದಿಲ್ಲಿ ಪ್ರವಾಸ ಕೈಗೊಂಡಿದ್ದಾರೆ, ಅಲ್ಲಿ ಇದಕ್ಕೆ ಸಂಬಂಧಪಟ್ಟಂತೆ ಕ್ರಾಂತಿಗೆ ಏನಾದ್ರೂ ಮುನ್ನುಡಿ ಬರೀತಾ ಇದೆಯಾ ಕಾಂಗ್ರೆಸ್ನ ಹೈಕಮಾಂಡ್, ಅದಕ್ಕೆ ಸಂಬಂಧಪಟ್ಟಂತೆ ಏನಾದ್ರೂ ವೇದಿಕೆ ಸಜ್ಜಾಗ್ತಾ ಇದೆಯಾ, ಅದಕ್ಕೆ ಸಂಬಂಧಪಟ್ಟಂತೆ ಮೂರನೇ ಸ್ಟೋರಿಯನ್ನ ನೋಡ್ತಾ ಹೋಗೋಣ. ಮೊದಲನೇ ವಿಚಾರಕ್ಕೆ ನಾನು ಬರ್ತೀನಿ. S S L C S S L C ಬಗ್ಗೆ ನಾನು ಹೇಳ್ತಾ ಇದ್ದೆ. ನೂರ ಇಪ್ಪತ್ತೈದು ಆ ಒಂದು ಅಂಕವನ್ನ, ಕನ್ನಡಕ್ಕಿರುವಂತ ಅಂಕ ಏನಿದೆ ಅದನ್ನ ನೂರಿಗಿಳಿಸಬೇಕು ಅಂತೇಳಿ ಒಂದಷ್ಟು ಚಿಂತನೆ ನಡೀತಾ ಇದೆ. ಆಮೇಲೆ ಅದಕ್ಕೆ ಪ್ರಸ್ತಾವನೆ ಕೂಡ ಸಲ್ಲಿಸುವಂತ ಕೆಲಸ ಆಗಿದೆ. ಅದರ ಜೊತೆಗೆ ಈ ಗ್ರೇಸ್ ಮಾರ್ಕ್ಸ್ ಅನ್ನ ಇತ್ತೀಚಿನ ದಿನಗಳಲ್ಲಿ ಕಡಿಮೆ ಮಾಡುವಂತ ಕೆಲಸ ಕೂಡ ಆಗಿತ್ತು. ಈಗ ಇನ್ನು ಮುಂದೆ ಪಾಸ್ ಆಗ್ಬೇಕು ಅಂತಂದ್ರೆ ಮೂವತ್ತೈದು ಮಾರ್ಕ್ಸ್ ತಗೋಬೇಕಾ, ಮೂವತ್ಮೂರು ತಗೋಬೇಕಾ, ಈ ಎಲ್ಲಾ ಗೊಂದಲಗಳಿಗೆ ಸಂಬಂಧಪಟ್ಟಂತ ಸ್ಟೋರಿಯನ್ನ ನೋಡ್ತಾ ಹೋಗೋಣ. ಎಸ್ ಎಸ್ ಎಲ್ ಸಿ ವಿದ್ಯಾರ್ಥಿಗಳಿಗೆ ಗುಡ್ ನ್ಯೂಸ್ ಸಿಕ್ಕಿದೆ. ಮೂವತ್ತೈದಲ್ಲ ಮೂವತ್ಮೂರು ಅಂಕ ಗಳಿಸಿದ್ರು ಕೂಡ S S L C pass ಅಂತ ಹೇಳಲಾಗ್ತಾ ಇದೆ. ಒಂದಷ್ಟು ಬದಲಾವಣೆಯನ್ನ ತರಬೇಕು, ಅದಕ್ಕೆ ಸಂಬಂಧಪಟ್ಟಂತ ಸಿದ್ಧತೆ ಆಗ್ತಾ ಇದೆ. ಎಸ್ ಎಸ್ ಎಲ್ ಸಿ ಪರೀಕ್ಷಾ ನಿಯಮದಲ್ಲಿ ಬದಲಾವಣೆ ಮಾಡುವಂತೆ ಎಲ್ಲಾ ಸಿದ್ಧತೆಗಳು ನಡೀತಾ ಇದೆ. CBSE ಮಾದರಿಯಲ್ಲೇ ಎಸ್ ಎಸ್ ಎಲ್ ಸಿ ಪರೀಕ್ಷೆಗೆ ಪ್ರಸ್ತಾವನೆ ಸಲ್ಲಿಕೆ ಆಗಿದೆ. ಕರ್ನಾಟಕ ಶಾಲಾ ಪರೀಕ್ಷಾ ಮಂಡಳಿಯಿಂದ ಈ ಪ್ರಸ್ತಾಪ.
ಕನ್ನಡ ಭಾಷಾ ಪರೀಕ್ಷೆಯ ಅಂಕ ಕಡಿತಕ್ಕೆ ಒಂದು ಕಡೆ ವಿರೋಧ ವ್ಯಕ್ತ ಆಗ್ತಾ ಇದೆ. ನೂರ ಇಪ್ಪತ್ತೈದರ ಬದಲು ನೂರು ಅಂಕಕ್ಕೆ ಎಕ್ಸಾಮ್ ಮಾಡಬೇಕು ಅನ್ನುವಂಥ ಸಿದ್ಧತೆ ಏನಾಗ್ತಾ ಇದೆ. ಇದಕ್ಕೆ ಸಂಬಂಧಪಟ್ಟಂತೆ ಒಂದ್ ಕಡೆ good news S S L C ವಿದ್ಯಾರ್ಥಿಗಳಿಗೆ ಮೂವತ್ತೈದಲ್ಲ, ಈಗ ಮೂವತ್ತೈದು ತಗೊಂಡ್ರೆ ಜಸ್ಟ್ ಪಾಸ್ ಅಂತ ಏನಿತ್ತು, ಇನ್ನು ಮುಂದೆ ಮೂವತ್ತ್ ಮೂರು ಅಂಕ ಗಳಿಸಿದ್ರು ಕೂಡ ಎಸ್ ಎಸ್ ಎಲ್ ಸಿ ನೀವು ಪಾಸ್ ಆಗ್ಬೋದು. ಆ ತರದ ಒಂದಷ್ಟು ಸಿದ್ಧತೆಗಳು ನಡೀತಾ ಇದೆ. ಅಂದ್ರೆ ಬದಲಾವಣೆ ಮಾಡಬೇಕು ಅಂತ ಈ ಪರೀಕ್ಷಾ ನಿಯಮದಲ್ಲಿ ಒಂದಷ್ಟು ಬದಲಾವಣೆ ಮಾಡೋದಕ್ಕೆ ಎಲ್ಲಾ ರೀತಿಯಾದಂಥ ಸಿದ್ಧತೆಗಳು ನಡೀತಾ ಇದೆ. ಅದಕ್ಕೆ ಸಂಬಂಧಪಟ್ಟಂತ ಪ್ರಸ್ತಾವನೆ ಕೂಡ ರೆಡಿ ಆಗ್ತಾ ಇದೆ ಅಂತೇಳಿ ಗೊತ್ತಾಗ್ತಾ ಇದೆ. ಕರ್ನಾಟಕ ಶಾಲಾ ಪರೀಕ್ಷಾ ಮಂಡಳಿಯಿಂದ ಈ ತರದ ಒಂದು ಪ್ರಸ್ತಾಪ. ಆಮೇಲೆ ಇದರ ಸಾಧಕ ಬಾಧಕಗಳು ಏನು ಅನ್ನುವಂಥದ್ದು ಕೂಡ ಇಲ್ಲಿ ನಾವು ಗಮನಿಸಬೇಕಾಗತ್ತೆ. ಯಾಕಂತಂದ್ರೆ ಕೇವಲ ಈ ಜಸ್ಟ್ ಪಾಸ್ ಅನ್ನುವಂಥ ಅಂಕ ಏನಿದೆ ತರ್ಟಿ ಫೈವ್ ಇದ್ದಿದ್ದನ್ನ ತರ್ಟಿ ತ್ರೀ ಮಾಡ್ಬೇಕು, ಅದೊಂದೇ ಅಲ್ಲ, ಉಳಿದಂತೆ ಬೇರೆ ವಿಚಾರಕ್ಕೆ ಅಂದ್ರೆ ಕನ್ನಡದ ಅಂಕ ಏನಿದೆ ಆ ಸಬ್ಜೆಕ್ಟ್ಗೆ ಸಂಬಂಧಪಟ್ಟಂತ ಮಾರ್ಕ್ಸ್ ಏನಿದೆ ಅದರಲ್ಲಿ ಕೂಡ ಒಂದಷ್ಟು ಬದಲಾವಣೆ ಮಾಡಬೇಕು ಅಂತ ಹೇಳಿ ಈಗ ಶಿಕ್ಷಣ ಇಲಾಖೆ ಮುಂದಾಗ್ತಾ ಇದೆ. ಪ್ರಥಮ ಭಾಷೆ ಅಂದ್ರೆ ಕನ್ನಡ, ಅದಕ್ಕೆ ನೂರ ಇಪ್ಪತ್ತೈದು ಮಾರ್ಕ್ಸ್ ಇದೆ, ಅದರ ಬದಲು ನೂರ ಅಂಕಕ್ಕೆ ಎಕ್ಸಾಮ್ ಅನ್ನ ಮಾಡಬೇಕು ಅನ್ನುವಂಥ ವಿಚಾರಕ್ಕೆ ಒಂದ್ ಕಡೆ ವ್ಯಾಪಕವಾದಂಥ ವಿರೋಧ ವ್ಯಕ್ತ ಆಗ್ತಾ ಇದೆ. ಯಾಕೆ ಅಂತ ಅಂದ್ರೆ ನೋಡಿ, ಈಗ ಏಕಾಏಕಿ ಈ ತರದ ಬದಲಾವಣೆ ತಂದಂತ ಸಂದರ್ಭದಲ್ಲಿ ಅದರ ಅಡ್ವಾಂಟೇಜಸ್ಸು ಡಿಸ್ಅಡ್ವಾಂಟೇಜಸ್ಸು ಅಂದ್ರೆ ಸಾಧಕ ಬಾಧಕ ಎಲ್ಲ ಆ್ಯಂಗಲಲ್ಲೂ ಕೂಡ ನಾವು ನೋಡಬೇಕಾಗುತ್ತೆ. ಆಮೇಲೆ ಮೂವತ್ತೈದು ಅಂಕ ತೆಗೆದುಕೊಳ್ಳುವಂಥ ಸಂದರ್ಭದಲ್ಲಿ ಎಲ್ಲೋ ಒಂದ್ ಕಡೆ ಎರಡು ಮಾರ್ಕ್ಸು ಮೂರು ಮಾರ್ಕ್ಸಲ್ಲಿ ಫೇಲ್ ಆಗಿರುವಂಥ ಉದಾಹರಣೆ ಕೂಡ ತುಂಬಾ ಇದೆ. ಸೊ ಒಂದು ವೇಳೆ ಆ ಥರ ಜಸ್ಟ್ ಪಾಸ್ ಆಗುವಂಥವರಿಗೆ ಮೂವತ್ತ್ಮೂರು ಅಂಕ ಅಂತ ಇಟ್ಟರೆ ಅದು ಒಂದು ರೀತಿ ಎಸ್ ಎಸ್ ಎಲ್ ಸಿಯಲ್ಲಿ ಈ ಜಸ್ಟ್ ಪಾಸ್ ಆಗುವಂಥವ್ರಿಗೆ ಒಂದು ರೀತಿ ಪ್ಲಸ್ ಆಗುತ್ತೆ. ಆಮೇಲೆ ಪ್ರಥಮ ಭಾಷೆಗೆ ನೂರ ಇಪ್ಪತ್ತೈದು ಅಂಕ ಬದಲು ನೂರು ಅಂಕಕ್ಕೆ ಎಕ್ಸಾಮ್ ನಡೆಸಬೇಕು. ಸಿ ಬಿ ಎಸ್ ಸಿ ಮಾದರಿ ಅಳವಡಿಕೆಗೆ ಶಿಕ್ಷಣ ಇಲಾಖೆ ಮುಂದಾಗಿದೆ. ಎರಡ್ ಸಾವಿರದ ಇಪ್ಪತ್ತಾರು ಇಪ್ಪತ್ತೇಳನೇ ಸಾಲಿಗೆ ಈ ರೂಲ್ಸ್ ಅನ್ನ ಜಾರಿಗೆ ತರಬೇಕು ಅಂತ ಪ್ಲಾನ್ ನಡೀತಾ ಇದೆ. ರಾಜ್ಯ ಪಠ್ಯಕ್ರಮದ ಶಾಲೆಗಳಿಗೆ ಹೊಸ ರೂಲ್ಸ್ ಅನ್ನ ತರೋದಕ್ಕೆ ಸಿದ್ಧತೆಗಳು ನಡೀತಾ ಇದೆ. ಸಿ ಬಿ ಎಸ್ ಸಿ ಯಾವ ರೀತಿ ಇದೆ ಅದೇ ರೀತಿಯಾಗಿ ಎಸ್ ಎಸ್ ಎಲ್ ಸಿ ಪರೀಕ್ಷೆಯಲ್ಲೂ ಕೂಡ ಆ ಒಂದು ರೂಲ್ಸ್ ಗಳನ್ನ ಅಳವಡಿಸಬೇಕು ಅಂತ ಪ್ಲಾನ್ ನಡೀತಾ ಇದೆ. ಕನ್ನಡ ಸೇರಿದಂತೆ ಎಸ್ ಎಸ್ ಎಲ್ ಸಿಯ ಪ್ರಥಮ ಭಾಷಾ ಪರೀಕ್ಷೆಯ ಅಂಕವನ್ನ ನೂರ ಇಪ್ಪತ್ತೈದರ ಬದಲು ನೂರು ಅಂಕಕ್ಕೆ ಸೀಮಿತಗೊಳಿಸಬೇಕು ಅಂತ ಕರ್ನಾಟಕ ಶಾಲಾ ಪರೀಕ್ಷೆ ಮತ್ತು ಮೌಲ್ಯ ನಿರ್ಣಯ ಮಂಡಳಿ ಮುಂದಾಗಿದೆ. ಒಂದು ಕಡೆ ಈ ವಿಚಾರವಾಗಿ ಸಾಕಷ್ಟು ವಿರೋಧ ಕೂಡ ಕೇಳಿಬರ್ತಾ ಇದೆ. ಈ ತರ ನಿರ್ಧಾರ ಸರಿಯಲ್ಲ, ಇದನ್ನ ಕೈ ಬಿಡಬೇಕು. ಆಮೇಲೆ ಒಂದಷ್ಟು ಪತ್ರಗಳನ್ನು ಕೂಡ ಶಿಕ್ಷಣ ಸಚಿವರಿಗೆ ಬರೆಯುವ ಬರೆಯುವಂತ ಕೆಲಸ ಆಗಿದೆ. ಮಧು ಬಂಗಾರಪ್ಪ ಅವರಿಗೆ ಒಂದಷ್ಟು ಪತ್ರಗಳು ಕೂಡ ಬಂದಿದೆ. ಯಾಕೆ ಅಂತಂದ್ರೆ ಈ ನೂರಕ್ಕೆ ಇಳಿಕೆ ಮಾಡೋದಿದೆಯಲ್ಲ ಅದು ಬೇಡ ಅನ್ನುವಂಥ ಮನವಿ. ಒಂದಷ್ಟು ಜನಕ್ಕೆ ಪರ ವಿರೋಧದ ಚರ್ಚೆಗಳು ಕೂಡ ಆಗ್ತಾ ಇದೆ. ಕೆಲವರಿಗೆ ಓಕೆ ಇರಲಿ, ಆ ಥರ ಮಾಡಿದ್ರೆ ಒಳ್ಳೆಯದು, ಇನ್ನ ಕೆಲವರಿಗೆ ಬೇಡ, ಆ ಥರದ ನಿರ್ಧಾರ ಕೈ ಬಿಡಬೇಕು ಅಂತೇಳಿ ಒಂದಷ್ಟು ಮನವಿ ಮಾಡ್ಕೊಳ್ಳುವಂಥ ಕೆಲಸ ಕೂಡ ಆಗಿದೆ. ಯಾಕಂತಂದ್ರೆ ನಾ ಹೇಳ್ತಿದ್ನಲ್ಲ, ಈಗ ನೂರ ಇಪ್ಪತ್ತೈದು ಕನ್ನಡಕ್ಕೆ ಅಂಕ ತೆಗೆದುಕೊಳ್ಬೇಕು ಅಂತೇಳಿ, ಈಗ ಅದನ್ನ ನೂರಕ್ಕೆ ಇಳಿಸ್ಬೇಕು ಅಂತೇಳಿ ಶಿಕ್ಷಣ ಇಲಾಖೆ ಏನು ಮುಂದಾಗಿದೆ. ಇದಕ್ಕೆ ಸಂಬಂಧಪಟ್ಟಂತೆ ಪರ ವಿರೋಧದ ಚರ್ಚೆಗಳು ಕೂಡ ದೊಡ್ಡ ಮಟ್ಟದಲ್ಲಿ ನಡೀತಾ ಇದೆ. ಇನ್ಫ್ಯಾಕ್ಟ್ ಶಿಕ್ಷಣ ಸಚಿವರಾದಂಥ ಮಧು ಬಂಗಾರಪ್ಪ ಅವರಿಗೆ ಒಂದಷ್ಟು ಮನವಿ ಪತ್ರಗಳು ಕೂಡ ಹೋಗಿದೆ ಅಂತೇಳಿ ಗೊತ್ತಾಗಿದೆ. ಯಾಕಂತಂದ್ರೆ ಈ ತರದ ಬದಲಾವಣೆ ಮಾಡೋದು ಬೇಡ ಅಂತ ಕೆಲವರು ಅಭಿಪ್ರಾಯವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಅದರ ಜೊತೆಗೆ ಈಗ ಈ ವಿಚಾರ ಒಂದು ರೀತಿ ಚರ್ಚೆಗೂ ಕೂಡ ಗ್ರಾಸ ಆಗಿದೆ. ಇಪ್ಪತ್ತು ಆಂತರಿಕ ಅಂಕ, ಲಿಖಿತದಲ್ಲಿ ಜಸ್ಟ್ ಹದಿಮೂರು ಬಂದರೂ ಕೂಡ ಪಾಸ್ ಆಗ್ತಾರೆ. ಸಿ ಬಿ ಎಸ್ ನಲ್ಲಿ ಪ್ರತಿ ವಿಷಯಕ್ಕೆ ಗ್ರೇಸ್ ಮಾರ್ಕ್ಸ್ ಎಂಬತ್ತು ಲಿಖಿತ ಅಂಕ ಇರುತ್ತೆ. ಅಂದ್ರೆ writing return X return marks ಅದು. ಅಂದ್ರೆ ಎರಡೂ ಸೇರಿದ್ರೆ ನೂರಕ್ಕೆ ಕನಿಷ್ಠ ಮೂವತ್ಮೂರು ಅಂಕ ಪಡೆದ್ರು ಕೂಡ ಪಾಸ್ ಆಗ್ತಾರೆ. ಒಬ್ಬ ವಿದ್ಯಾರ್ಥಿ ಪಾಸ್ ಆಗ್ಬೇಕು ಅಂತ ಅಂದ್ರೆ ಶೇಕಡ ಮೂವತ್ತೈದರಷ್ಟು ಅಂಕ ಬೇಕು. ಆಂತರಿಕ ಇಪ್ಪತ್ತು ಅಂಕ ಮತ್ತು ಲಿಖಿತ ಹದಿನೈದು ಅಂಕ ಸೇರಿದ್ರೆ ಮೂವತ್ತೈದು ಅಂಕ ಬರುತ್ತೆ. ಈ ನಿಯಮ ಜಾರಿಯಾದ್ರೆ ರೈಟಿಂಗ್ ಅಲ್ಲಿ ಹದಿಮೂರು ಮಾರ್ಕ್ಸ್ ಬಂದರೂ ಕೂಡ ಪಾಸ್ ಆಗ್ತಾರೆ. ಕನ್ನಡ ಸೇರಿದಂತೆ ಪ್ರಥಮ ಭಾಷೆಗಳಿಗೆ ನೂರ ಇಪ್ಪತ್ತೈದು ಅಂಕಗಳನ್ನ ನಿಗದಿ ಮಾಡಲಾಗಿದೆಯಲ್ಲ, ಅದನ್ನ ನೂರು ಇಳಿಸಬೇಕು ಅಂತೇಳಿ ಒಂದು ಕಡೆ ಹೋರಾಟಗಾರರು, ಆಮೇಲೆ ಸಾಹಿತಿಕಾರರು ಇವರೆಲ್ಲರೂ ಕೂಡ ಈ ತರದ ನಿರ್ಧಾರ ಬೇಡ ಅನ್ನುವಂಥ ಅಭಿಪ್ರಾಯವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಬಟ್ ಆದ್ರೆ ಶಿಕ್ಷಣ ಇಲಾಖೆ ಈಗ ಈ ಪರೀಕ್ಷಾ ನಿಯಮದಲ್ಲಿ ಬದಲಾವಣೆ ಮಾಡೋದಕ್ಕೆ ಬೇಕಾದಂಥ ಎಲ್ಲ ಸಿದ್ಧತೆಗಳನ್ನ ಮಾಡ್ಕೊಳ್ತಾ ಇದೆ. ಅದು ಎರಡ್ ಸಾವಿರದ ಇಪ್ಪತ್ತಾರು ಇಪ್ಪತ್ತೇಳನೇ ಸಾಲಿಗೆನೆ ಈ ಎಲ್ಲ ರೂಲ್ಸ್ಗಳನ್ನ ಜಾರಿಗೆ ತರಬೇಕು ಅನ್ನುವಂಥ ನಿಟ್ಟಿನಲ್ಲಿ ಪ್ಲಾನ್ಗಳು ನಡೀತಾ ಇದೆ. ಇಪ್ಪತ್ತು ಗ್ರೇಸ್ ಮಾರ್ಕ್ಸ್ ಏನಿರುತ್ತೆ ಅದರ ಜೊತೆಗೆ ರೈಟಿಂಗ್ ಅಲ್ಲಿ ಹದಿಮೂರು ಬಂದರೂ ಕೂಡ ಅಲ್ಲಿಗೆ ಇಪ್ಪತ್ತು ಪ್ಲಸ್ ಹದಿಮೂರು ಮೂವತ್ಮೂರು, ಮೂವತ್ಮೂರು ಬಂದರೂ ಕೂಡ ಪಾಸ್ ಆಗುತ್ತೆ. S S L C Kannada ಅಂಕ ನೂರ ಇಪ್ಪತ್ತೈದರಿಂದ ನೂರಕ್ಕೆ ಇಳಿಸಿರುವಂತಹ ವಿಚಾರಕ್ಕೆ ಸಂಬಂಧಪಟ್ಟಂತೆ ಈ ನಿರ್ಧಾರಕ್ಕೆ ಕೇಂದ್ರ ಸಚಿವ ವಿ ಸೋಮಣ್ಣ ವಿರೋಧ ವ್ಯಕ್ತಪಡಿಸಿದ್ದಾರೆ. ಆಮೇಲೆ ಬರಗೂರು ರಾಮಚಂದ್ರಪ್ಪ, ಸಾಹಿತಿ ಬರಗೂರು ರಾಮಚಂದ್ರಪ್ಪ ಅವರು ಕೂಡ ಈ ವಿಚಾರವನ್ನ ವಿರೋಧ ಮಾಡಿದ್ದಾರೆ. ನೂರು ಅಂಕಗಳಿಗೆ ಇಳಿಸೋದು ಮೂರ್ಖತನದ ಪರಮಾವಧಿ ಅಂತ ಕರೆದಿದ್ದಾರೆ. ಇದು ಕನ್ನಡ ಭಾಷೆಗೆ ದ್ರೋಹ ಬಗದಂತೆ ಆಗತ್ತೆ ಅಂತ ಸೋಮಣ್ಣ ಹೇಳಿದ್ದಾರೆ, ವಿ ಸೋಮಣ್ಣ ಅವರು. ಈ ನಿರ್ಧಾರ ಭಾಷೆ ಮತ್ತು ಅಸ್ತಿತ್ವಕ್ಕೆ ಧಕ್ಕೆ ತರುತ್ತೆ. ಸರ್ಕಾರಕ್ಕೆ ಕನ್ನಡದ ಮೇಲೆ ಇರುವಂತಹ ಪ್ರೀತಿ ಎಷ್ಟಿದೆ ಅಂತೇಳಿ ಇದ್ರ ಮೂಲಕ ಗೊತ್ತಾಗುತ್ತೆ. ಕನ್ನಡಕ್ಕೆ ದ್ರೋಹ ಎಸಗುವ ಆದೇಶವನ್ನ ತರಲು ಎಷ್ಟು ಧೈರ್ಯ ಇರಬೇಕು ನಿಮಗೆ ಅಂತ ಕೂಡ ಪ್ರಶ್ನೆ ಮಾಡಿದ್ದಾರೆ. ಕೂಡಲೇ ಈ ನಿರ್ಧಾರವನ್ನ ವಾಪಸ್ ಪಡೆದು ಕ್ಷಮೆ ಕೇಳಬೇಕು. ಶಿಕ್ಷಣ ಸಚಿವ ಮಧು ಬಂಗಾರಪ್ಪ ಅವರಿಗೆ ವಿ ಸೋಮಣ್ಣ ಈ ತರ ಆಗ್ರಹಿಸಿದ್ದಾರೆ. ಯಾಕೆ ಅಂತಂದ್ರೆ ಕನ್ನಡ ಭಾಷೆಗೆ ನೀವು ಈ ತರದ ಒಂದು ನಿರ್ಧಾರ ತೆಗೆದುಕೊಂಡು ಇದನ್ನೇನಾದ್ರೂ ನೀವು ಇಂಪ್ಲಿಮೆಂಟ್ ಮಾಡೋದಕ್ಕೆ ಬಂದ್ರೆ, ಈಗ ಎರಡ್ ಸಾವಿರದ ಇಪ್ಪತ್ತಾರು ಇಪ್ಪತ್ತೇಳನೇ ಶೈಕ್ಷಣಿಕ ಸಾಲಿಗೆ ಈ ಥರದ್ದೆಲ್ಲ ರೂಲ್ಸ್ಗಳನ್ನ ನೀವು ತರ್ತೀರಾ ಅಂತ ಅಂದ್ರೆ ಅದು ಒಂದ್ ರೀತಿ ದ್ರೋಹ ಬಗದಂತ ಆಗತ್ತೆ.
ಹಾಗಾಗಿ ಈ ನಿರ್ಧಾರ ಕೈ ಬಿಡಬೇಕು ಅಂತೇಳಿ ಅಭಿಷೇಕ್ ನಮ್ಮ ಪ್ರತಿನಿಧಿ ವಿಚಾರಕ್ಕೆ ಸಂಬಂಧಪಟ್ಟಂತೆ ಹೆಚ್ಚಿನ ಡೀಟೇಲ್ಸ್ ಅನ್ನ ಕೊಡ್ತಾರೆ, ಲೈವ್ ಜಾಯ್ನ್ ಆಗ್ತಾ ಇದ್ದಾರೆ. ಅಭಿಷೇಕ್, ಒಂದ್ ಕಡೆ ಈ ಶಿಕ್ಷಣ ಇಲಾಖೆ ಒಂದಷ್ಟು ರೂಲ್ಸ್ ಗಳನ್ನ ಜಾರಿಗೆ ತರೋದಕ್ಕೆ ಮುಂದಾಗಿದೆ. ಅದರಲ್ಲಿ ನೂರ ಇಪ್ಪತ್ತೈದು ಅಂಕವನ್ನ ನೂರಕ್ಕೆ ಕಡಿತ ಮಾಡಬೇಕು, ಅದರ ಜೊತೆಗೆ ಮೂವತ್ತ ಐದು ಮಾರ್ಕ್ಸ್ಗೆ ಇರು ಇರುವಂತದ್ದು ಜಸ್ಟ್ ಪಾಸ್ ಆಗೋದಕ್ಕೆ ಮೂವತ್ತ್ ಮೂರು ಮಾಡಬೇಕು ಅಂತೇಳಿ ಪರ ವಿರೋಧದ ಚರ್ಚೆ ಒಂದ್ ಕಡೆ ಆದ್ರೆ, ಸೊ ಇದಕ್ಕೆ ಸಂಬಂಧಪಟ್ಟಂತೆ ವಿ ಸೋಮಣ್ಣ ಅವರು ಸೇರಿದಂತೆ ಬೇರೆ ಬೇರೆ ಸಾಹಿತಿಗಳು ಕೂಡ ವಿರೋಧ ಹೊರ ಹಾಕ್ತಾ ಇದ್ದಾರೆ. ಸೊ ಏನ್ ಮಾಡೋದಕ್ಕೆ ಹೊರಟಿದೆ ಅಂತ ಶಿಕ್ಷಣ ಇಲಾಖೆ?
ಪ್ರಭು, ಖಂಡಿತ ಕರ್ನಾಟಕ ರಾಜ್ಯದಲ್ಲಿ ಅದರಲ್ಲೂ ಕೂಡ ಶಿಕ್ಷಣ ಇಲಾಖೆ ಒಂದಷ್ಟು ಪ್ರಯೋಗ ಮಾಡೋದಕ್ಕೆ ಹೊರಟಿದೆ. ಅದರಲ್ಲೂ ಕೂಡ ಪ್ರಮುಖವಾಗಿ ಎಸ್ ಎಸ್ ಎಲ್ ಸಿ ಪರೀಕ್ಷೆಯಲ್ಲಿ ಏನು ಸಿ ಬಿ ಎಸ್ ಸಿ ಮಾದರಿಯಲ್ಲಿ ಪ್ರತಿ ವಿಷಯದಲ್ಲೂ ಅದರಲ್ಲೂ ಕೂಡ ಪ್ರತಿಯೊಂದು ಐಚ್ಛಿಕ ವಿಷಯಗಳಲ್ಲೂ ಕೂಡ ಪ್ರಮುಖವಾಗಿ ನೂರು ಅಂಕಗಳಿಗೆ ಸೀಮಿತಗೊಳಿಸಿ ಅದರಲ್ಲೂ ಇಪ್ಪತ್ತು ಅಂಕ ಇಂಟರ್ನಲ್ ಮಾರ್ಕ್ಸು ಮತ್ತು ಉಳಿದ ಎಂಬತ್ತು ಅಂಕಗಳನ್ನು ಥಿಯರಿಗೆ ಅನುಗುಣವಾಗಿ ಮಾಡುವಂಥ ಒಂದು ವಿನೂತನ ಕ್ರಮಕ್ಕೆ ಇದೀಗ ಶಿಕ್ಷಣ ಇಲಾಖೆ ಕೈ ಹಾಕಿದೆ. ಈ ಒಂದು ಕ್ರಮಕ್ಕೆ ಒಂದಷ್ಟು ಟೀಕೆಗಳು ಮತ್ತು ಒಂದಷ್ಟು ಅಪಸ್ವರಗಳು ಕಾಣ್ಬರ್ತದೆ. ಯಾಕಂತಂದ್ರೆ ಪ್ರಮುಖವಾಗಿ ಒಬ್ಬ ವಿದ್ಯಾರ್ಥಿ ಅನ್ನೋದ ಮೇಲೆ ಒಂದಷ್ಟು ಒಂದಷ್ಟು ವಿಚಾರದಲ್ಲಿ ಒಂದಷ್ಟು ವಿಷಯದಲ್ಲಿ ವೀಕ್ ಇರ್ತಾನೆ, ಒಂದಷ್ಟು ವಿಷಯದಲ್ಲಿ ಗಟ್ಟಿಯಾಗಿರ್ತಾನೆ. ಇಂಥ ಒಂದು ನಿಟ್ಟಿನಲ್ಲಿ ಈ ಒಂದು ಕ್ರಮ ತೆಗೆದುಕೊಂಡ್ರೆ ಆತನ ಒಂದು ಬೌದ್ಧಿಕ ಮಟ್ಟ ಮತ್ತು ಒಂದು ಓದುವ ಒಂದು ಹವ್ಯಾಸ ಕುಗ್ಗಿ ಹೋಗುತ್ತೆ. ಬಹಳ ಈಸಿಯಾಗಿ ಒಬ್ಬ ವಿದ್ಯಾರ್ಥಿ ಈ ಒಂದು ಪರೀಕ್ಷೆನ ಪಾಸ್ ಮಾಡುವಂತ ಒಂದು ಅಪಸ್ವರಗಳು ಕೇಳಿ ಬರ್ತಾ ಇದೆ. ಆದ್ರೆ ಶಿಕ್ಷಣ ಇಲಾಖೆ ಮಾತ್ರ ಈ ಒಂದು ಕ್ರಮವನ್ನ ಎರಡ್ ಸಾವಿರದ ಇಪ್ಪತ್ತಾರು ಮತ್ತು ಇಪ್ಪತ್ತೇಳನೇ ಶೈಕ್ಷಣಿಕ ಸಾಲಿನಲ್ಲಿ ಕ್ರಮ ಒಂದು ಜಾರಿಗೆ ತರುವಂತ ಒಂದು ಕ್ರಮಕ್ಕೆ ಕೈ ಹಾಕಿದೆ. ಈ ಒಂದು ಕ್ರಮಕ್ಕೆ ಏನು ಕೇಂದ್ರ ಸಚಿವರಾಗಿರ್ತಕ್ಕಂಥ ವಿ ಸೋಮಣ್ಣ ಅವರು ಕೂಡ ಬಹಳ ಒಂದಷ್ಟು ಆಕ್ರೋಶನ ವ್ಯಕ್ತಪಡಿಸಿದ್ದಾರೆ. ಯಾಕಂತಂದ್ರೆ ಇದು ಕನ್ನಡ ಭಾಷೆಗೆ ಮಾಡಿರ್ತಕ್ಕಂಥ ಒಂದು ಅನ್ಯಾಯ. ಯಾಕಂತಂದ್ರೆ ಇದಾಗಲೇ ಕನ್ನಡ ಭಾಷೆಯನ್ನು ಓದುತ್ತಿರುವ ಒಂದು ಸಂಖ್ಯೆ ದಿನ ದಿನ ದಿನಕ್ಕೆ ಗಣನೀಯವಾಗಿ ಕಡಿಮೆ ಆಗ್ತಿದ್ದಾರೆ. ಇಂಥ ಒಂದು ಸಂದರ್ಭದಲ್ಲಿ ಇಂಥ ಒಂದು ವೇಳೆಯಲ್ಲಿ ಒಂದು ವೇಳೆ ಈ ರೀತಿ ಸಿ ಬಿ ಎಸ್ ಸಿ ಏನು ಈ ಒಂದು ಕ್ರಮವನ್ನ ಕರ್ನಾಟಕ ರಾಜ್ಯದಲ್ಲಿ ಅಪ್ಲೈ ಮಾಡಿದ್ರೆ ಇನ್ನಷ್ಟು ಕನ್ನಡಕ್ಕೆ ಒಂದಷ್ಟು ಧಕ್ಕೆ ಆಗುವಂತ ಒಂದು ಪ್ರಯತ್ನ ಆಗುತ್ತೆ. ಹೀಗಾಗಿ ಕೂಡಲೇ ಸಂಬಂಧಪಟ್ಟಂತ ಸಚಿವರು ಇದನ್ನ ಎಚ್ಚೆತ್ಕೊಂಡು ಈ ಒಂದು ಕ್ರಮವನ್ನ ಕೈ ಬಿಡಬೇಕಂತ ಒಂದಷ್ಟು ಆಗ್ರಹವನ್ನು ಕೂಡ ವ್ಯಕ್ತಪಡಿಸಿದ್ದಾರೆ. ಆದ್ರೆ ಇಲ್ಲಿ ಮೇಲ್ನೋಟಕ್ಕೆ ಪ್ರಮುಖವಾಗಿ ಸಿ ಬಿ ಎಸ್ ಸಿ ಒಂದು ಪಠ್ಯಕ್ರಮ ಅದರ ಒಂದು ಪ್ಯಾಟರ್ನ್ ಅನ್ನ ಕರ್ನಾಟಕದ ಒಂದು ಎಕ್ಸಾಮ್ಗೆ ಒಂದು ಅನುಗುಣ ಮಾಡಿದ್ರೆ ಪ್ರಮುಖವಾಗಿ ಇಲ್ಲಿ ಒಬ್ಬ ವಿದ್ಯಾರ್ಥಿ ಏನು ಈ ಹಿಂದೆ ಏನು ಪ್ರಸ್ತುತ ಒಂದು ಕನ್ನಡ ಭಾಷೆಯನ್ನ ನೂರ ಇಪ್ಪತ್ತೈದು ಅಂಕಗಳಿಗೆ ಬರೀತಿದ್ದ, ಅದರಲ್ಲಿ ಪ್ರಮುಖವಾಗಿ ಇಪ್ಪತ್ತು ಇಂಟರ್ನಲ್ ಮಾಡಿಸಿದ್ರೆ ಆತ ಗಳಿಸಬೇಕಾಗಿರ್ತಕ್ಕಂಥದ್ದು ಮೂವತ್ತೈದು ಅಂಕ ಗಳಿಸಬೇಕಾಗಿರುತ್ತೆ. ಆದ್ರೆ ಈ C B S C pattern ಅಳವಡಿಕೆ ಮಾಡ್ಕೊಂಡ್ರೆ ಆತ ಇಪ್ಪತ್ತು ಅಂಕ ಗಳಿಸ್ಕೊಂಡು ಥಿಯರಿನಲ್ಲಿ ಹದಿಮೂರು ಅಂಕ ಗಳಿಸ್ಕೊಂಡ್ರೆ ಸಾಕು, ಮೂವತ್ಮೂರು ಅಂಕ ಒಟ್ಟು ಮೂವತ್ಮೂರು ಅಂಕ ಬಂದ್ರೆ ಸಾಕು, ಆತ ಉತ್ತೀರ್ಣನಾಗ್ತಾನೆ. ಇದರಿಂದ ಅವನ ಒಂದು ಭೌತಿಕ ಮಟ್ಟ ಎಷ್ಟರ ಮಟ್ಟಿಗೆ ಬರುತ್ತೆ ಮತ್ತು ಆತನ ವೈಯಕ್ತಿಕ ಅಭಿವೃದ್ಧಿ ಎಲ್ಲಿ ಎಲ್ಲಿ ಬಂದು ನಿಂತ್ಕೊಳ್ಳುತ್ತೆ ಅನ್ನೋ ಕೂಡ ಇಲ್ಲಿ ಪ್ರಶ್ನೆ ಮೂಡುತ್ತೆ. ಹೀಗಾಗಿ ಶಿಕ್ಷಣ ಇಲಾಖೆ ಈ ಈ ಒಂದು ಕ್ರಮವನ್ನು ತೆಗೆದುಕೊಳ್ಳಿರುವಂತಹ ಕ್ರಮಕ್ಕೆ ಒಂದಷ್ಟು ಅಪಸ್ವರಗಳು ಕೂಡ ಕೇಳಿ ಬರ್ತಿದೆ, ಒಂದಷ್ಟು ಟೀಕೆಗಳು ಕೂಡ ಕೇಳಿ ಬರ್ತದೆ. ಆದ್ರೆ ಅಂತಿಮವಾಗಿ ಶಿಕ್ಷಣ ಇಲಾಖೆ ಈ ಒಂದು ಅಪಸ್ವರಗಳಿಗೆ ಮತ್ತು ಟೀಕೆಗಳಿಗೆ ಯಾವ ರೀತಿ ಉತ್ತರ ಕೊಡುತ್ತೆ ಅನ್ನೋದು ಕೂಡ ಕಾದ್ ನೋಡ್ಬೇಕಾಗುತ್ತೆ ಪ್ರಭು.
ಅಭಿಷೇಕ್, ಇನ್ನೊಂದು ವಿಚಾರ ಏನಂದ್ರೆ ಈಗ ನೂರ ಇಪ್ಪತ್ತೈದು ಅಂಕನ ನೂರು ಮಾಡೋದಕ್ಕೆ ಹೊರಟಿದಾರಲ್ಲ, ಸೊ ಎಲ್ಲೋ ಒಂದ್ ಕಡೆ ಈ ಎಜುಕೇಶನ್ ಕ್ವಾಲಿಟಿನ ಕಡಿಮೆ ಮಾಡೋದಕ್ಕೆ ಹೋಗ್ತಾ ಇದೆಯಾ ಶಿಕ್ಷಣ ಇಲಾಖೆ ಏನು ಅಂತ ಆ ಥರದೊಂದಷ್ಟು ಅಭಿಪ್ರಾಯಗಳು ಕೂಡ ಸಾರ್ವಜನಿಕ ವಲಯದಲ್ಲಿ ಕೇಳಿಬರ್ತಾ ಇದೆ.
ಪ್ರಭು, ಖಂಡಿತ. ಯಾಕಂತಂದ್ರೆ ಶಿಕ್ಷಣ ಅಂದ್ರೆ ಅದು ಎಲ್ರಿಗೂ, ಎಲ್ಲಾ ವಿದ್ಯಾರ್ಥಿಗಳಿಗೂ ಸರಿಸಮಾನಾದಂತ ಒಂದು ವ್ಯವಸ್ಥೆ. ಯಾಕಂತಂದ್ರೆ ಶಿಕ್ಷಣ ಅನ್ನೋದು ಇಷ್ಟು ಈಗಿನ ಒಂದು ಕಾಲದಲ್ಲಿ ಎಷ್ಟರ ಮಟ್ಟಿಗೆ ಮುಖ್ಯ ಆಗುತ್ತೆ ಅಂದ್ರೆ ಆತನ ಮೂಲ ಒಂದು ಮುಂದಿನ ಒಂದು ವೃತ್ತಿ ಆಗಿರ್ಬೋದು, ಆತನ ಒಂದು ಅಭಿವೃದ್ಧಿ ಆಗಿರ್ಬೋದು, ಎಲ್ಲವೂ ಕೂಡ ಶಿಕ್ಷಣ ಒಂದು ಪ್ರಮುಖ ಒಂದು ಅಂಗ ಆಗಿರುತ್ತೆ. ಇಂಥ ಒಂದು ಸಂದರ್ಭದಲ್ಲಿ ಶಿಕ್ಷಣವನ್ನ ಅದರಲ್ಲೂ ಕೂಡ ಏನು ಇಂಟರ್ನಲ್ ಮಾರ್ಕ್ಸು ಮತ್ತು ಥಿಯರಿನಲ್ಲಿ ಈ ರೀತಿ ಕಡಿಮೆ ಅಂಕವನ್ನ ಗಳಿಸಿಕೊಂಡು ಪಾಸ್ ಆಗುವಂತ ಒಂದು ಕ್ರಮ ಏನಿದೆ ಅದು ಒಂದು ಪ್ರತಿಯೊಬ್ಬ ವಿದ್ಯಾರ್ಥಿಗಳಿಗೂ ಒಂದಷ್ಟು ಸುಲಭ ಆಗುತ್ತೆ. ಯಾಕಂತಂದ್ರೆ ನಾವು ಹಿಂದಿನ ಕಾಲದಲ್ಲಿ ನೋಡ್ತಿರ್ಬೋದು, ಒಂದು ವಿಚಾರ ವಿಚಾರ ಒಂದು ವಿಷಯದಲ್ಲಿ ಪಾಸ್ ಆಗ್ಬೇಕಂದ್ರೆ ಸರಿ ಸುಮಾರು ಕನಿಷ್ಠ ಅಂದ್ರೂ ಒಂದು ಮೂವತ್ತೈದು ಅಂಕ ಪಡ್ಕೊಳ್ಬೇಕಾ ಪಡ್ಕೊಳ್ಬೇಕಾವಂತ ಒಂದು ಅನಿವಾರ್ಯ ಇರ್ತಿತ್ತು. ಆದ್ರೆ ಈಗ ಇಪ್ಪತ್ತು ಇಂಟರ್ನಲ್ ಅಂಕ ಹದಿಮೂರು ಥಿಯರಿನಲ್ಲಿ ಗಳಿಸ್ಕೊಂಡ್ರೆ ಸಾಕು, ಆತ ಉತ್ತೀರ್ಣನಾಗ್ತಾನೆ. ಹೀಗಾಗಿ ಇಲ್ಲಿ ಆತನ ಮೂಲ ಒಂದು ವ್ಯಕ್ತಿತ್ವ ವಿಕಾಸ ಮತ್ತು ಆತನ ಒಂದು ಐಕ್ಯೂ ಇಲ್ಲಿ ಪ್ರಮುಖವಾಗಿ ಗಣನೆಗೆ ತೆಗೆದುಕೊಳ್ಬೇಕಾದ್ರೆ ಆತ ಎಲ್ಲಿಗೆ ಯಾವ ರೀತಿ ಒಂದು ಈ ಒಂದು ಶಿಕ್ಷಣ ವ್ಯವಸ್ಥೆಯಲ್ಲಿ ಸರ್ವೈವ್ ಆಗ್ತಾನೆ, ಆತನ ಒಂದು ಅಭಿವೃದ್ಧಿ ಎಲ್ಲಿಗೆ ಹೋಗುತ್ತೆ ಅನ್ನೋ ಒಂದು ಕೂಡ ಪ್ರಶ್ನೆ ಮೂಡ್ತಾ ಇದೆ.
Okay,
ಒಟ್ಟಿನಲ್ಲಿ ಇಲ್ಲಿ ಶಿಕ್ಷಣ ಇಲಾಖೆ ಒಂದಷ್ಟು ಎಡವಟ್ಟುಗಳನ್ನ ಮಾಡ್ಕೊಳ್ತಾ ಅಥವಾ ಈ ರೀತಿ ಇನ್ನು ಈ ಒಂದು ಕ್ರಮದಲ್ಲಿ ಇನ್ನಷ್ಟು ಸಡಿಲ ಮಾಡಬಹುದಿತ್ತಾ ಅಥವಾ ಇನ್ನಷ್ಟು ಒಂದಷ್ಟು ಇನ್ಪುಟ್ಗಳನ್ನ ತೆಗೆದುಕೊಂಡು ಶಿಕ್ಷಣ ಇಲಾಖೆ ಈ ಒಂದು ಕ್ರಮಗಳನ್ನ ತೆಗೆದುಕೊಳ್ಬೋದಿತ್ತಾ ಅನ್ನೋದು ಕೂಡ ಇಲ್ಲಿ ಪ್ರಶ್ನೆ ಬರುತ್ತೆ ಪ್ರಭು.
Thank you Abhishek ನಿಮ್ಮೆಲ್ಲ ಡೀಟೇಲ್ಸ್ಗಾಗಿ. ಎರಡನೇ ಸುದ್ದಿ ನೋಡ್ತಾ ಹೋಗೋಣ, ಅದಕ್ಕೂ ಮೊದಲು ಒಂದು ಚಿಕ್ಕ ಬ್ರೇಕ್.
ಹೊಳೆಯಿರಿ ಹಿಂದೆಂದಿಗಿಂತಲೂ. Bhima Brilliance Diamond Jewellery Festival July ಏಳರಿಂದ ಇಪ್ಪತ್ತೇಳರವರೆಗೆ ನಡೆಯಲಿದೆ.
ಎಲ್ಲ ವಜ್ರಾಭರಣದ ಖರೀದಿಯ ಮೇಲೆ ಪ್ರತಿ ಕ್ಯಾರೆಟ್ಗೆ ಏಳು ಸಾವಿರ ರೂಪಾಯಿಗಳ ಫ್ಲಾಟ್ ರಿಯಾಯಿತಿ.
ಅಷ್ಟೇ ಅಲ್ಲ, ವಜ್ರಾಭರಣ ಖರೀದಿಯೊಂದಿಗೆ ಎರಡು ಲಕ್ಷ ರೂಪಾಯಿ ಮೌಲ್ಯದ ಚಿನ್ನ ಅಥವಾ ಬೆಳ್ಳಿಯ ಆಭರಣ ಉಚಿತ.
ಎಲ್ಲ ಭೀಮಾ ಮಳಿಗೆಗಳಲ್ಲಿ ಲಭ್ಯವಿದೆ. ಷರತ್ತುಗಳು ಅನ್ವಯ.
ಸಿಲಿಕಾನ್ ಸಿಟಿಯಲ್ಲಿ ಎನ್ಐಎ ರಣಬೇಟೆ, ಮೂವರು ಶಂಕಿತರು ಅರೆಸ್ಟ್. ಪರವಾಯ್ತಾ ಬೆಂಗಳೂರು. ಎನ್ಐಎ ರಣಬೇಟೆ ವೀಕ್ಷಿಸಿ ಸಂಜೆ ಐದು ಐವತ್ತೇಳಕ್ಕೆ ನೇರ ಪ್ರಸಾರದಲ್ಲಿ.
ಬ್ರೇಕ್ ನಂತರ ಮತ್ತೆ ಸ್ವಾಗತ. ಎರಡನೇ ಸ್ಟೋರಿ ಕಡೆ ಗಮನ ಕೊಡೋಣ. ಸಿ ಪಿ ವೈ ವಿರುದ್ಧ ದೂರನ್ನ ಕೊಡುವಂತ ಕೆಲಸವನ್ನ ಮಾಡಿದ್ದಾರೆ ಮೊದಲ ಪತ್ನಿ ಮತ್ತೆ ಮಗಳು. ಈ ಕುಟುಂಬ ಕಲಹದ ವಿಚಾರ ಯಾವ ಕಾರಣಕ್ಕಾಗಿ ಕಲಹ ಉಂಟಾಗಿದೆ, ಆಮೇಲೆ ಏನ್ ವಿಚಾರ ಅಂತೇಳಿ ಹಿಂದೆಲ್ಲ ನಾವು ಗಮನಿಸಿದೀವಿ. ಈಗ ಈ ಒಂದು ವಿಚಾರ ಇದೆಯಲ್ಲ, ಇದು ಕೆಪಿಸಿಸಿ ಕಚೇರಿವರೆಗೂ ಕೂಡ ಬಂದಿದೆ. ಕೆಪಿಸಿಸಿ ಕಚೇರಿಗೆ ಬಂದು ಸಿ ಪಿ ವೈ ಕುಟುಂಬ ಕಲಹ ಈ ವಿಚಾರವಾಗಿ ಅವರ ಪತ್ನಿ ಮತ್ತೆ ಮಗಳು ಕಂಪ್ಲೇಂಟ್ ಅನ್ನು ಕೊಡುವಂತ ಕೆಲಸ ಮಾಡಿದ್ದಾರೆ ಸುರ್ಜೇವಾಲಾ ಅವರಿಗೆ. ಯೋಗೇಶ್ವರ್ ವಿರುದ್ಧ ಸಿಡಿದೆದ್ದಿದ್ದಾರೆ ಮೊದಲ ಪತ್ನಿ ಮತ್ತೆ ಪುತ್ರಿ. ಸಿಪಿ ಯೋಗೇಶ್ವರ್ ಮೊದಲ ಹೆಂಡತಿಯಿಂದ ಉಸ್ತುವಾರಿಗೆ ದೂರನ್ನ ಕೊಡಲಾಗಿದೆ. ಪತ್ನಿ ಹಾಗೂ ಮಗಳು ಕಂಪ್ಲೇಂಟ್ ಕೊಟ್ಟಿದ್ದಾರೆ ರಣದೀಪ್ ಸಿಂಗ್ ಸುರ್ಜೇವಾಲಾ ಅವರಿಗೆ. ನಮ್ಮ ಮಕ್ಕಳಿಗೆ ನ್ಯಾಯ ಕೊಡಿಸಿ ಅಂತ ಮನವಿ ಮಾಡ್ಕೊಂಡಿದ್ದಾರೆ. ನೋಡಿ, ವಾಕ್ಚಾತುರ್ಯ ಏನಿದೆ, ವಾಕ್ ಸ್ವಾತಂತ್ರ್ಯವನ್ನೇ ಕಸಿದುಕೊಳ್ಳುವಂತ ಕೆಲಸ ಆಗ್ತಾ ಇದೆ. ಆಮೇಲೆ ಹೇಳಿ ಕೇಳಿ ಪೊಲಿಟಿಕಲ್ ಪವರ್ ಇದೆ, ಆಮೇಲೆ ಫಿನಾನ್ಷಿಯಲ್ ಸಪೋರ್ಟ್ ಇದೆ ಅವರಿಗೆ. ಬಟ್ ನಮ್ಗೆ ಆ ಥರದ ಪರಿಸ್ಥಿತಿ ಇಲ್ಲ, ಏನೇನು ತೊಂದರೆ ಆಗ್ತಾ ಇದೆ ಅಂತೇಳಿ. ಈಗ ಈ ವಿಚಾರ ಇದೆಯಲ್ಲ, ಇದು ಕೆ ಪಿ ಸಿ ಸಿ ಕಚೇರಿಗೆ ಮುಟ್ಟಿದೆ ವಿಷಯ. ಆಮೇಲೆ ನಮ್ಮ ಮಕ್ಕಳಿಗೆ ಆಗ್ತಾ ಇರುವಂಥ ಈ ಅನ್ಯಾಯ ಏನಿದೆ ಅದಕ್ಕೆ ನ್ಯಾಯ ಕೊಡಿಸಿ ಅಂತ ಮನವಿಯನ್ನ ಮಾಡ್ಕೊಂಡಿದ್ದಾರೆ. ಆಮೇಲೆ ನಂಬಿಕೆ ನಂಬಿಕೆ ಕೂಡ ವ್ಯಕ್ತಪಡಿಸಿದ್ದಾರೆ. ಅಂದ್ರೆ ಹೋಗಿ ಕಂಪ್ಲೇಂಟ್ ಕೊಟ್ಟು ಬಂದ ನಂತರದಲ್ಲಿ ಈ ಆಸ್ತಿಯ ವಿಚಾರಕ್ಕೆ ಸಂಬಂಧಪಟ್ಟಂತೆ ಏನು ಮುನ್ನೂರು ಪ್ರಾಪರ್ಟಿಗೆ ಅವರು ಸ್ಟೇ ಸ್ಟೇ ಕೊಟ್ಟಿದ್ದಾರೆ, ಸ್ಟೇ ತಂದಿದ್ದಾರೆ ಆ ವಿಚಾರ, ಅದರ ಜೊತೆಗೆ ಇನ್ನೂ ಹತ್ತು ಹಲವು ವಿಚಾರಗಳನ್ನ ನಮ್ಗೆ ಆಗ್ತಾ ಇರುವಂಥ ಸಮಸ್ಯೆಯನ್ನ ಉಸ್ತುವಾರಿಗಳ ಬಳಿ ತೋಡ್ಕೊಂಡಿದ್ದಾರೆ. ನಮಗೆ ನ್ಯಾಯ ಕೊಡಿಸಿ, ಈ ಥರದ ಸಮಸ್ಯೆ. ಈ ಹಿಂದೆ ಡಿ ಕೆ ಶಿವಕುಮಾರ್ ಅವ್ರಿಗೂ ಕೂಡ ಈಗ ಈ ವಿಚಾರವನ್ನ ಗಮನಕ್ಕೆ ತರುವಂಥ ಕೆಲಸ ಆಗಿತ್ತು. ಆಗ್ಲೂ ಕೂಡ ನ್ಯಾಯ ಕೊಡಿಸ್ತೀನಿ ಅಂತೇಳಿ ಭರವಸೆಯನ್ನ ಕೊಟ್ಟಿರ್ತಾರೆ ಡಿ ಕೆ ಶಿವಕುಮಾರ್ ಅವರು. ಈಗ ಸುರ್ಜೇವಾಲಾ ಅವರು ಕೂಡ ಅವ್ರ ಗಮನಕ್ಕೆ ಕೂಡ ಈ ವಿಚಾರವನ್ನ ತಂದಿದ್ದಾರೆ. ಒಂದಷ್ಟು ವಿಚಾರಗಳನ್ನ ಅವರು ಉಲ್ಲೇಖ ಮಾಡಿದ್ದಾರೆ. ಯೋಗೇಶ್ವರ್ ನಮ್ಮ ಮಗಳ ಮೇಲೆ ಕೇಸ್ ಹಾಕಿದ್ದಾರೆ. ಸಿಪಿ ಯೋಗೇಶ್ವರ್ ಕಾನೂನು ಹೋರಾಟವನ್ನ ನಿಲ್ಲಿಸ್ತಾ ಇಲ್ಲ. ಆಮೇಲೆ ನಾವು ಕೂಡ ಹೋರಾಟ ಮಾಡಬೇಕಾಗತ್ತೆ, ಪತ್ನಿ ಮಂಜುಳಾ ಅವರ ವಿಚಾರ ಹೇಳಿದ್ದಾರೆ. ಆದ್ರೆ ಕೋರ್ಟ್ ಮೊರೆ ಹೋಗೋದಕ್ಕೆ ನಮ್ಮ ಬಳಿ ದುಡ್ಡಿಲ್ಲ, ನಮ್ಮ ಮಗಳ ವಾಕ್ ಸ್ವಾತಂತ್ರ್ಯವನ್ನ ಕಸಿದುಕೊಂಡಿದ್ದಾರೆ. ಈಗ ಆಲ್ರೆಡಿ ಡಿ ಕೆ ಶಿವಕುಮಾರ್ ಅವರು ಕೂಡ ನ್ಯಾಯ ಒದಗಿಸುವಂತ ಭರವಸೆಯನ್ನ ನೀಡಿದ್ರು. ಈಗ ನೀವು ಸಹ ನಮಗ್ ಸಹಾಯ ಮಾಡಿ ಅಂತ ಮನವಿ ಮಾಡ್ಕೊಂಡಿದ್ದಾರೆ. ಏನ್ ಕೇಸ್ ಹಾಕಿದ್ದಾರೆ, ಕಾನೂನು ಹೋರಾಟ ಏನ್ ನಡೆಸ್ತಾ ಇದ್ದಾರೆ ಅದನ್ನ ನಿಲ್ಲಿಸ್ತಾ ಇಲ್ಲ, ನೀವಾದ್ರೂ ನಮಗ್ ಸಹಾಯ ಮಾಡಿ. ಆಮೇಲೆ ಈಗ ನಾವು ಕೂಡ ಹೋರಾಟ ಮಾಡಬೇಕು, ನಾವು ಮಾಡ್ಬೇಕಾಗತ್ತೆ. ಆದ್ರೆ ನಾವು ಏನ್ ಮಾಡೋದು, ನಮ್ಮ ಹತ್ರ ದುಡ್ಡಿಲ್ಲ, ಈ ಕಡೆ ಪೊಲಿಟಿಕಲ್ ಪವರ್ ಇಲ್ಲ, ಆಮೇಲೆ ದುಡ್ಡು ಇಲ್ಲ, ಹಾಗಾಗಿ ನಮಗೆ ನ್ಯಾಯ ಕೊಡಿಸಿ ಅಂತ, ನೀವು ಸಹಾಯ ಮಾಡಿ ಅಂತ ಮನವಿ ಮಾಡ್ಕೊಂಡಿದ್ದಾರೆ. ಆಮೇಲೆ ಸುರ್ಜೇವಾಲಾ ಬಳಿ ನಮ್ಮ ಸಮಸ್ಯೆ ಎಲ್ಲ ಹೇಳ್ಕೊಂಡಿದ್ದೀವಿ, ಡಿ ಕೆ ಶಿವಕುಮಾರ್ ಪರಮೇಶ್ವರ್ ಜೊತೆಗೆ ಮಾತನಾಡುವಂತ ಭರವಸೆಯನ್ನ ಕೊಟ್ಟಿದ್ದಾರೆ. ಇದು ದೂರು ನೀಡಿದ ಬಳಿಕ ಸಿಪಿವೈ ಪತ್ನಿ ಮಂಜುಳಾ ಅವರು ಈ ವಿಚಾರ ಹೇಳಿದ್ದಾರೆ. ಕಾನೂನಿನ ಮೇಲೆ ನಮಗೆ ತುಂಬಾ ನಂಬಿಕೆ, ಗೌರವ ಇದೆ, ನಮಗೆ ನ್ಯಾಯ ಸಿಕ್ಕೇ ಸಿಗತ್ತೆ ಅನ್ನುವಂಥ ವಿಶ್ವಾಸ ವ್ಯಕ್ತಪಡಿಸಿದ್ದಾರೆ. ನಮ್ಮ ಮಕ್ಕಳಿಗೆ ತಂದೆ ವಿರುದ್ಧ ಹೋರಾಡಬೇಕಾದಂಥ ಸ್ಥಿತಿ ನಿರ್ಮಾಣ ಆಗಿದೆ. ಆಮೇಲೆ ಪತಿ ರಾಜಕಾರಣದಲ್ಲಿರೋದ್ರಿಂದ ನ್ಯಾಯ ಸಿಗ್ತಾ ಇಲ್ಲ, ಅವರ ಪ್ರಭಾವ ಬೀರ್ತಾರೆ, ನಮಗೆ ಬೀದಿಗೆ ಬಂದು ಹೋರಾಟ ಮಾಡೋದಕ್ಕೆ ಶಕ್ತಿ ಇಲ್ಲ, ನಮ್ಮ ಬಳಿ ಹಣದ ಶಕ್ತಿಯೂ ಇಲ್ಲ, ರಾಜಕೀಯ ಬಲನೂ ಇಲ್ಲ, ಹೀಗಾಗಿ ನಾವು ಸುರ್ಜೇವಾಲಾ ಅವ್ರಿಗೆ ದೂರು ಕೊಟ್ಟಿದ್ದೀವಿ, ನಮಗೆ ಉಸಿರಾಡೋದು ಕೂಡ ತೊಂದರೆ ಆಗ್ತಾ ಇದೆ, ಆ ಥರದ ಪರಿಸ್ಥಿತಿ ಇದೆ. ನಾ ಹೇಳ್ತಾ ಇದ್ನಲ್ಲ, ಈಗ ಅವರು ಪೊಲಿಟಿಕಲ್ ಅಲ್ಲಿ ಗುರುತಿಸ್ಕೊಂಡಿದ್ದಾರೆ, ರಾಜಕೀಯ ವ್ಯಕ್ತಿ, ಏನಾದರೂ ಬೇರೆ ಕಡೆ ಏನಾದರೂ ಮಾಡಕ್ ಹೋದಂಥ ಸಂದರ್ಭದಲ್ಲಿ ಅವರು ಪ್ರಭಾವ ಬೀರ್ತಾರೆ, ಹಾಗಾಗಿ ನಮಗೆ ನ್ಯಾಯ ಸಿಗ್ತಾ ಇಲ್ಲ ಅಂತೇಳಿ ತಮ್ಮ ನೋವನ್ನು ತೋಡ್ಕೊಂಡಿದ್ದಾರೆ.
ಈ ಸಮಸ್ಯೆಗಳೆಲ್ಲ ನಮ್ಗೆಲ್ರಿಗೂ ಗೊತ್ತೇ ಇದೆ. ಅದನ್ನ ಅವ್ರ ಜೊತೆ ಸ್ವಲ್ಪ ಮುಂದೆ ಇಡೋಣ ಅಂತ ಹೇಳಿ ಬಂದ್ವಿ. ಅವರು ನಮ್ಗೆ ಸಮಯ ಕೊಟ್ಟರು, ನಮ್ಮ ಮಾತೆಲ್ಲ ಕೇಳಿಸ್ಕೊಂಡ್ರು, ನಮ್ಗೆ ಭರವಸೆ ಕೊಟ್ಟಿದ್ದಾರೆ. ಅವರು ಮಾತಾಡ್ತಾರೆ, ಡಿ ಸಿ ಎಂ ಅವ್ರ ಜೊತೆ ಮಾತಾಡ್ತಾರೆ, ಎಚ್ ಎಂ ಅವ್ರ ಜೊತೆ ಮಾತಾಡ್ತಾರೆ ಅಂತ ಭರವಸೆ ಕೊಟ್ಟಿದ್ದಾರೆ. ನಮ್ಗೆ ಅವ್ರ ಮೇಲೆ ನಂಬಿಕೆ ಇದೆ, ಈ ಪಾರ್ಟಿ ಲೀಡರ್ಶಿಪ್ ಮೇಲೆ ನಂಬಿಕೆ ಇದೆ, ನಮ್ಗೆ ಕರ್ನಾಟಕದ ಜನತೆ ಮೇಲೆ ನಂಬಿಕೆ ಇದೆ, ಅವರು ನ್ಯಾಯದ ಮೇಲೆ ನಮ್ಗೆ ನಂಬಿಕೆ ಇದೆ. ಗೊತ್ತೇ ಇದೆ ಅಲ್ಲ ನಮ್ಗೆ ವಿಷಯಗಳು ನಡೀತಾ ಇರೋದು. ಅಲ್ಲಿ ಅದನ್ನ ನಾವು ಪ್ರಸ್ತಾಪ ಮಾಡಿದ್ವಿ. ಅವ್ರ ಮೇಲೆ ನಮ್ಗೆ ನಮ್ಮ ಫ್ಯಾಮಿಲಿ ನಡೀತಾ ಇರೋ ವಿಚಾರ ಯಾವ ಮಟ್ಟಕ್ಕೆ ಬಂದಿದೆ ಅಂತಂದ್ರೆ, ನಾವೀಗ ಈ ಲೆವೆಲ್ ಬಂದು ಇವ್ರುಗಳ ಆಫೀಸ್ಗಳ ಬಾಗಿಲನ್ನ ತಟ್ಟೋ ಮಟ್ಟಕ್ಕೆ ಬಂದ್ಬಿಟ್ಟಿದೆ ನಮ್ಗೆ.
ಮನೆ ಒಳಗಿರೋ ಸಮಸ್ಯೆಗಳನ್ನ ಯಾರಿಗೂ ಆಚೆ ಹೇಳ್ಕೊಳಕ್ ಇಷ್ಟ ಆಗಲ್ಲ. ಹಾಗೆ ಆ ಮನೆಗಳ ಸಮಸ್ಯೆ ಇವತ್ತು ಆಚೆ ಕೋರ್ಟ್ ಬಂದಿದೆ. ಆಲ್ಮೋಸ್ಟ್ ಸುಮಾರು ನನ್ನ ತಮ್ಮನ ಮೇಲೆ ಮತ್ತೆ ನನ್ನ ಮೇಲೆ ಒಂದು ಐದಾರು ಕೇಸ್ಗಳು ನಡೆಸ್ತಾ ಇದ್ದಾರೆ. ನಿಮ್ಗೆ ಗೊತ್ತು, ಕೋರ್ಟ್ ಅಂದ್ರೆ ಇವತ್ತು ಎಷ್ಟು ಕಷ್ಟ, ಅಷ್ಟು ಸುಲಭದ ವಿಷಯ ಅಲ್ಲ ಅದು. ಅದು ಹೋರಾಡೋದು, ಅದ್ರ ಖರ್ಚಾಗೋದು, ಅದೆಲ್ಲ. ಸೊ ಆ ಹೋರಾಟ ನಮ್ದು ನಡೀತಾ ಇದೆ. ಸೊ ಅದಕ್ಕೊಂದ್ ಸ್ವಲ್ಪ ಅಟ್ಲೀಸ್ಟ್ ನಮ್ಗೆ ಮುಂದೆ ಪ್ರಾಬ್ಲಮ್ಸ್ ಆಗ್ಬಾರ್ದು, ನಮ್ಗೆ ಹೆಲ್ಪ್ ಮಾಡಕ್ಕೆ ಏನಾದ್ರು ಪ್ರಯತ್ನ ಮಾಡಿ ಅಂತ ಕೇಳ್ಕೊಳ್ಳೋದು ಬಂದಿದ್ವಿ. ಆ, ತುಂಬಾ ಚೆನ್ನಾಗಿ ಮಾತಾಡ್ಸಿದ್ರು, ಸಮಯ ಕೊಟ್ರು. ಆ, ಯಾಕಂದ್ರೆ ನಿಮ್ಗೆ ಗೊತ್ತು, ಇಲ್ಲಿ ಬಂದಿದ್ರೆ ಅವರು ಸಮಯ ಕೊಡೋದು ಅದು ಕನ್ಫರ್ಮ್ ಆಗಿರ್ಲಿಲ್ಲ. ಬಟ್ ಆರಾಮಾಗಿ ಕುತ್ಕೊಂಡು ಮಾತಾಡಿದ್ರು ಅವರು. ಡಿ ಸಿ ಎಂ ಸರ್ ಜೊತೆ ಮತ್ತೆ ಹೋಮ್ ಮಿನಿಸ್ಟರ್ ಜೊತೆ ಮಾತಾಡ್ಬಿಟ್ಟು ಚರ್ಚೆ ಮಾಡ್ತೀನಿ, ಹೆಲ್ಪ್ ಮಾಡಕ್ಕೆ ಎಲ್ಲ ಪ್ರಯತ್ನ ಮಾಡ್ತೀನಿ ಅಂತ ಹೇಳಿದ್ದಾರೆ.
ಮತ್ತಷ್ಟು ಡೀಟೇಲ್ಸ್ ಕೊಡ್ತಾರೆ ನಮ್ಮ ಪ್ರತಿನಿಧಿ ಅಭಿಷೇಕ್, ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗ್ತಾ ಇದ್ದಾರೆ. ಅಭಿಷೇಕ್, ಒಂದ್ ಕಡೆ ಈ ಕುಟುಂಬ ಕಲಹದ ವಿಚಾರ ಏನಿದೆ ಅದು ಕೆ ಪಿ ಸಿ ಸಿ ಕಚೇರಿ ಕೂಡ ಬಂದಿದೆ, ಕಂಪ್ಲೇಂಟ್ ಕೊಟ್ಟಿದ್ದಾರೆ. ಆಮೇಲೆ ನ್ಯಾಯ ನ್ಯಾಯಾಲಯದಲ್ಲಿ ನಮಗೆ ನಂಬಿಕೆ ಇದೆ, ಗೌರವ ಇದೆ ಅಂತೆಲ್ಲ ಹೇಳಿದ್ದಾರೆ. ಸೊ ಏನ್ ವಿಚಾರ ಅಂತೇಳಿ ಅಪ್ಡೇಟ್ ಸಿಗ್ತಾ ಇದೆ. ಬಹುಶಃ ಸಂಪರ್ಕ ಕಡಿತ ಆಗಿದೆ, ಮತ್ತೊಮ್ಮೆ ಸಂಪರ್ಕ ಮಾಡುವಂತ ಪ್ರಯತ್ನ ಮಾಡ್ತೀವಿ.
ಒಟ್ಟಾರೆ ಈಗ ಕಂಪ್ಲೇಂಟ್ ಕೊಟ್ಟು ಬಂದ ನಂತರದಲ್ಲಿ ಒಂದಷ್ಟು ವಿಚಾರ ಹೇಳಿದ್ದಾರೆ. ನಮಗೆ ನ್ಯಾ ನ್ಯಾಯ ಸಿಗುತ್ತೆ ಅನ್ನುವಂಥ ಭರವಸೆ ಇದೆ, ಆಮೇಲೆ ಕಾನೂನಿನ ಮೇಲೆ ನಮಗೆ ಗೌರವ ಇದೆ. ಈಗ ಆಲ್ರೆಡಿ ನಾವು ಡಿ ಕೆ ಶಿವಕುಮಾರ್ ಅವ್ರ ಬಳಿ ಕೂಡ ಹೇಳ್ಕೊಂಡಿದ್ದೀವಿ. ಆಮೇಲೆ ಈಗ ಗೃಹ ಸಚಿವರು ಅದರ ಜೊತೆಗೆ ಉಪಮುಖ್ಯಮಂತ್ರಿಗಳಿಗೆ ಕೂಡ ಮಾತನಾಡೋದಕ್ಕೆ ಹೇಳ್ತೀನಿ ಅಂತ ಹೇಳಿದ್ದಾರೆ. ಸೊ ಹಾಗಾಗಿ ನಮ್ಗೆ ಆಗ್ತಾ ಇರುವಂಥ ಸಮಸ್ಯೆಗೆ ನ್ಯಾಯ ಸಿಗುತ್ತೆ ಅಂತೇಳಿ ಭರವಸೆ ವ್ಯಕ್ತಪಡಿಸಿದ್ದಾರೆ. ಹೇಗೇನು ಸಂಪರ್ಕಕ್ಕೆ ಸಿಕ್ಕಿದ್ದಾರೆ ನಮ್ಮ ಪ್ರತಿನಿಧಿ ಅಭಿಷೇಕ್. ಅಭಿಷೇಕ್, ನಾನು ಕೇಳ್ತಾ ಇದ್ದೆ, ಈಗ ಕೌಟುಂಬಿಕ ಕಲಹ ಏನಿದೆ ಅದು ಕೆ ಪಿ ಸಿ ಸಿ ಕಚೇರಿ ಕೂಡ ಹೋಗಿದೆ, ಆಮೇಲೆ ನ್ಯಾಯ ಸಿಗುತ್ತೆ ಅನ್ನುವಂಥ ಭರವಸೆಯನ್ನ ವ್ಯಕ್ತಪಡಿಸಿದ್ದಾರೆ. ಸೊ ಏನೆಲ್ಲ ಡೀಟೇಲ್ ಸಿಗ್ತಾ ಇದೆ ಅಭಿ?
ಪ್ರಭು, ಖಂಡಿತ ಇಂದು ಏನು ಕೆಪಿಸಿಸಿ ಕಚೇರಿಯಲ್ಲಿ ರಣದೀಪ್ ಸಿಂಗ್ ಸುರ್ಜೇವಾಲಾ ಅವರು ಏನು ಶಾಸಕರ ಜೊತೆ ಒನ್ ಟು ಒನ್ ಮೀಟಿಂಗ್ ನಡೀತಾ ಇರ್ತಾರೆ. ಅಲ್ಲಿ ಪ್ರಮುಖವಾಗಿ ಚನ್ನಪಟ್ಟಣ ಕ್ಷೇತ್ರದ ಶಾಸಕರಾಗಿರ್ತಕ್ಕಂಥ ಸಿ ಪಿ ಯೋಗೇಶ್ವರ್ ಮೊದಲ ಪತ್ನಿ ಮಂಜುಳಾ ಅವರು ತಮ್ಮ ಒಂದಷ್ಟು ದೂರುಗಳನ್ನ ಇಟ್ಕೊಂಡು ನೇರವಾಗಿ ಸುರ್ಜೇವಾಲಾ ಅವರನ್ನ ಭೇಟಿ ಆಗ್ತಾರೆ. ಅಲ್ಲಿ ಪ್ರಮುಖವಾಗಿ ಸಿ ಪಿ ಯೋಗೇಶ್ವರಿಂದ ಆಗ್ತಿರ್ತಕ್ಕಂಥ ಕೌಟುಂಬಿಕ ಕಲಹ ಏನಿದೆ ಅದನ್ನ ನೇರವಾಗಿ ಸುರ್ಜೇವಾಲಾ ಅವ್ರ ಜೊತೆ ಅವರ ಒಂದು ಗಮನಕ್ಕೆ ತರುವಂತ ಒಂದು ಕೆಲಸವನ್ನ ಮಾಡ್ತಾರೆ. ಇಲ್ಲಿ ಪ್ರಮುಖವಾಗಿ ಮಂಜುಳಾ ಅವರು ಆ ಒಂದು ಹೇಳಿಕೆ ಪ್ರಕಾರ ಸಿ ಪಿ ಯೋಗೇಶ್ವರ್ ಅವರು ಕಾನೂನಾತ್ಮಕವಾಗಿ ಹೋರಾಟ ಮಾಡ್ಕೊಂಡ್ ಬರ್ತಿದ್ದಾರೆ. ನಾವು ನಿರ್ಗತಿಕರು, ಬಡವರು, ಯಾವುದೇ ರೀತಿಯ ಒಂದು ಬೆಂಬಲ ಇಲ್ಲದೆ ಇರೋರು. ಇಂಥ ಒಂದು ಸಂದರ್ಭದಲ್ಲಿ ಸಿ ಪಿ ಯೋಗೇಶ್ವರ್ ಅವರು ಅತ್ಯಂತ ಪ್ರಭಾವಿ ನಾಯಕರಾಗಿರ್ತಾರೆ. ನಮ್ಮ ಮೇಲೆ ಇಲ್ಲ ಸಲ್ಲದ ಒಂದು ದೌರ್ಜನ್ಯ ಎಸಗಿದ್ದಾರೆ. ಹೀಗಾಗಿ ನಾವು ಸಂಬಂಧಪಟ್ಟಂತ ಏನು ಸುರ್ಜೇವಾಲ ಅವರನ್ನ ಭೇಟಿ ಮಾಡಿ ನಮ್ಮ ಒಂದು ಆಗುಹೋಗುಗಳನ್ನ, ನಮ್ಮ ಒಂದು ಸಂಕಷ್ಟಗಳನ್ನ ಹೇಳ್ಕೊಂಡಿದ್ದೇವೆ. ಸುರ್ಜೇವಾಲ ಅವರು ಕೂಡ ಒಂದಷ್ಟು ಸಕಾರಾತ್ಮಕವಾಗಿ ಸ್ಪಂದಿಸಿದ್ದಾರೆ. ಸಿ ಪಿ ಯೋಗೇಶ್ವರನ್ನ ಕರೆಸ್ಕೊಂಡು ಮಾತನಾಡುವಂತ ಒಂದು ಭರವಸೆ ಭರವಸೆಯನ್ನ ಕೊಟ್ಟಿದ್ದಾರೆ ಅಂತ ಮಂಜುಳಾ ಅವರು ಹೇಳ್ತಾರೆ. ಇದರ ನಡುವೆ ಅವರ ಪುತ್ರಿ ಆಗಿರ್ತಕ್ಕಂಥ ನಿಶಾ ಯೋಗೇಶ್ವರ್ ಕೂಡ ಒಂದಷ್ಟು ಅಸಹಾಯಕತೆಯನ್ನ ವ್ಯಕ್ತಪಡಿಸ್ತಾರೆ. ನಮ್ಮ ತಂದೆ ಅತ್ಯಂತ ಪ್ರಭಾವಿ ನಾಯಕರಾಗಿರ್ತಾರೆ. ಜೊತೆಗೆ ಅವರ ಒಂದು ಸಂಕಷ್ಟದ ಕಾಲದಲ್ಲಿ ಅವರ ಒಂದು ಬೈ ಎಲೆಕ್ಷನ್ ಟೈಮಲ್ಲೂ ಕೂಡ ನಾನು ಅವರ ಹೆಗಲಿಗೆ ಆಗಿ ನಿಂತ್ಕೋತೇನೆ. ಅದರಲ್ಲೂ ಕೂಡ ಒಂದಷ್ಟು ಸಂಕಷ್ಟದ ಸಂದರ್ಭದಲ್ಲಿ ನನ್ನದಾದಂತ ಒಂದು ಕಾಂಟ್ರಿಬ್ಯೂಷನ್ ಕೊಡ್ತಾನೆ. ಆದ್ರೆ ನಮ್ಮ ತಂದೆಯವರು ನನ್ನ ವಿರುದ್ಧ ಒಂದಷ್ಟು ವೈಷಮ್ಯನ ಕಟ್ಕೊಂಡಿದ್ದಾರೆ, ಒಂದಷ್ಟು ದ್ವೇಷದ ಒಂದು ರಾಜಕಾರಣ ಮಾಡ್ತಿದ್ದಾರೆ. ನಾನು ನಿಸ್ಸಹಾಯಕಲು, ಇದರಲ್ಲಿ ನನ್ನ ಯಾವುದೇ ರೀತಿಯ ಒಂದು ಪಾತ್ರವಿಲ್ಲ ಅಂತ ನಿಶಾ ಯೋಗೇಶ್ವರ್ ಅವರು ಹೇಳ್ತಾರೆ. ಹೀಗಾಗಿ ಇಬ್ಬರು ಕೂಡ ಇಂದು ಕೆಪಿಸಿಸಿ ಕಚೇರಿಯಲ್ಲಿ ರಣದೀಪ್ ಸಿಂಗ್ ಸುರ್ಜೇವಾಲ ಅವ್ರ ಜೊತೆ ಒಂದಷ್ಟು ಮಾತುಕತೆಯನ್ನ ನಡೆಸ್ತಾರೆ. ರಣದೀಪ್ ಸಿಂಗ್ ಸುರ್ಜೇವಾಲ ಅವರು ಆದಷ್ಟು ಬೇಗ ಏನು ಶಾಸಕರನ್ನ ಕರೆಸ್ಕೊಂಡು ಒಂದಷ್ಟು ಈ ಒಂದು ಸಮಸ್ಯೆನ ಇತ್ಯರ್ಥ ಮಾಡುವಂತ ಒಂದು ಕೆಲಸ ಮಾಡೋದಾಗಿ ಸುರ್ಜೇವಾಲ ಅವರು ಕೂಡ ಒಂದಷ್ಟು ಭರವಸೆ ಕೊಟ್ಟಿದ್ದಾರೆ. ಪ್ರಭು.
Thank you Abhishek ನಿಮ್ಮೆಲ್ಲ ಡೀಟೇಲ್ಸ್ಗಾಗಿ. ಮೂರನೇ ಸ್ಟೋರಿ ಕಡೆ ಗಮನ ಕೊಡೋದಾದ್ರೆ, ಕಾಂಗ್ರೆಸ್ನಲ್ಲಿ ಒಂದಷ್ಟು ಚರ್ಚೆ ಆಗ್ತಾ ಇದೆ, ನಾಯಕತ್ವದ ಬದಲಾವಣೆ ಆಗತ್ತೆ, ಆಮೇಲೆ ಈ ಕುರ್ಚಿ ಪಾಲಿಟಿಕ್ಸ್ ಏನಿದೆ ಅದು ದಿನದಿಂದ ದಿನಕ್ಕೆ ಜಾಸ್ತಿ ಆಗ್ತಾ ಇದೆ. ಯಾಕಂತಂದ್ರೆ ಹೇಳಿ ಕೇಳಿ ನಾ ಹೇಳ್ತಾ ಇದ್ನಲ್ಲ, ಒಂದ್ ಕಡೆ ಸಿ ಎಂ ಸಿದ್ದರಾಮಯ್ಯ ಅವರನ್ನೇ ಆ ಎಲ್ಲಾ ಗೊಂದಲಗಳಿಗೆ ತೆರೆ ಎಳೆಯುವಂತ ಕೆಲಸ ಮಾಡಿದ್ರು. ಬಟ್ ಆದ್ರೆ D C M D K Shivakumar ಅವರು ದೆಹಲಿಗೆ ಹೋದಂತ ಬೆನ್ನಲ್ಲೇ ಮುಖ್ಯಮಂತ್ರಿಗಳು ಕೂಡ ಹೋಗಿದ್ದಾರೆ. ಸೊ ಇದರಿಂದ ಇರುವಂತ ಲೆಕ್ಕಾಚಾರ ಏನು? ಹೈಕಮಾಂಡ್ ಮಟ್ಟದಲ್ಲಿ ಏನಾದ್ರೂ ಸೆಪ್ಟೆಂಬರ್ ಕ್ರಾಂತಿಗೆ ಮುನ್ನುಡಿ ಬರೆಯುವಂತ ಕೆಲಸ ಆಗ್ತಾ ಇದೆಯಾ ಗೊತ್ತಿಲ್ಲ.
ಸದ್ಯ ಕಾಂಗ್ರೆಸ್ ಪಾಳ್ಯದಲ್ಲಿ ಕುರ್ಚಿ ಪಾಲಿಟಿಕ್ಸ್ ಜೋರಾಗ್ತಾ ಇದೆ. ಡಿಸಿಎಂ ಬೆನ್ನಲ್ಲೇ ದೆಹಲಿಗೆ ತೆರಳಿದ್ದಾರೆ ಸಿದ್ದರಾಮಯ್ಯ. ನಾಳೆ ಹೈಕಮಾಂಡ್ ನಾಯಕರಿಂದ ಮೀಟಿಂಗ್ ಆಗುತ್ತೆ. ಕುರ್ಚಿ ಕಿತ್ತಾಟಕ್ಕೆ ಬ್ರೇಕ್ ಹಾಕುತ್ತಾ ಹೈಕಮಾಂಡ್? ಯಾರು ಮೇಲುಗೈ ಸಾಧಿಸ್ತಾರೆ, ಸಿದ್ದರಾಮಯ್ಯನ ಅಥವಾ ಡಿ ಕೆ ಶಿವಕುಮಾರ? ಈ ತರದೆಲ್ಲ ಪ್ರಶ್ನೆಗಳು ಕಾಡ್ತಾ ಇದೆ. ಒಂದು ವೇಳೆ ಅದಕ್ಕೆ ಸಂಬಂಧಪಟ್ಟಂತೆ ಈಗ ವಿಪಕ್ಷಗಳ ಆರೋಪ ಮಾಡ್ತಾ ಇದಾವಲ್ಲ, ಒಂದು ಭೂಮಿಕೆ ಸಜ್ಜಾಗ್ತಾ ಇದೆ, ವೇದಿಕೆ ಸಜ್ಜಾಗ್ತಾ ಇದೆ, ಕ್ರಾಂತಿ ಮಾಡೋದಕ್ಕೆ ಮುನ್ನುಡಿ ಬರೆಯುವಂತ ಕೆಲಸ ಹೈಕಮಾಂಡ್ ಕಡೆಯಿಂದ ಆಗ್ತಾ ಇದೆ. ಸುರ್ಜೇವಾಲಾ ಅವರು ಸುಮ್ಮನೆ ಬಂದಿಲ್ಲ ರಾಜ್ಯಕ್ಕೆ, ಏನೋ ಒಂದು ಅಜೆಂಡಾ ಇಟ್ಕೊಂಡೇ ಬಂದಿರ್ತಾರೆ, ಮನವೊಲಿಕೆ ಮಾಡುವಂತ ಕೆಲಸಗಳಾಗ್ತಾ ಇದೆ ಅಂತ. ಬಟ್ ಆದ್ರೆ ಈ ತರದೆಲ್ಲ ಗೊಂದಲಗಳಿಗೆ ತೆರೆ ಎಳೆಯುವಂತ ಕೆಲಸವನ್ನ ಸಿದ್ದರಾಮಯ್ಯ ಮಾಡಿದ್ರು. ಅದಾದ್ಮೇಲೆ D C M D K Shivakumar ಅವರ ನಡೆ ಕೂಡ ಒಂದಷ್ಟು ಕುತೂಹಲ ಮೂಡಿಸುವಂತ ನಡೆಗಳನ್ನ ಅವರು ತೋರಿಸ್ತಾ ಇದ್ದಾರೆ. ಅದರ ಜೊತೆಗೀಗ D C M D K Shivakumar ಅವರು ದೆಹಲಿಗೆ ಹೋಗಿದ್ದಾರೆ, ಅದರ ಜೊತೆಗೇನೆ ಸಿದ್ದರಾಮಯ್ಯ ಅವರು ಕೂಡ ಹೋಗಿದ್ದಾರೆ. ಸೊ ಏನಿರ್ಬೋದು ಇದರ ಹಿಂದೆ? ಕೇವಲ ಒಂದಷ್ಟು ವಿಚಾರ ರಾಜಕೀಯ ವಿದ್ಯಮಾನಗಳ ಬಗ್ಗೆ ಚರ್ಚೆ ಮಾಡೋದಕ್ಕೆ ಹೋಗಿದಾರಾ? ಈಗಾಗಲೇ ದೆಹಲಿಯಲ್ಲಿ ಬೀಡು ಬಿಟ್ಟಿದ್ದಾರೆ D C M D K Shivakumar. ಇವತ್ತು ದೆಹಲಿಗೆ ಸಿಎಂ ಸಿದ್ದರಾಮಯ್ಯ ಅವರು ಕೂಡ ಹೋಗಿದ್ದಾರೆ. ರಾಹುಲ್ ಗಾಂಧಿ, ಮಲ್ಲಿಕಾರ್ಜುನ್ ಖರ್ಗೆ, ವೇಣುಗೋಪಾಲ್ ಜೊತೆ ಚರ್ಚೆಯನ್ನು ನಡೆಸ್ತಾರೆ. ನಾಳೆ ಸಿಎಂ ಡಿಸಿಎಂ ಜೊತೆ ನಾಯಕರು ಮೀಟಿಂಗ್ ಅನ್ನ ಮಾಡ್ತಾರೆ. ರಾಜ್ಯ ರಾಜಕೀಯದ ಬಗ್ಗೆ ವರಿಷ್ಠರು ಚರ್ಚೆ ನಡೆಸುವಂತ ಸಾಧ್ಯತೆ ಇದೆ. ಸೊ ಇದೆಲ್ಲದರ ನಡುವೆ ಸೆಪ್ಟೆಂಬರ್ ಕ್ರಾಂತಿಗೆ ಡಿಲ್ಲಿಯಲ್ಲಿ ಹೈಕಮಾಂಡ್ ಮುನ್ನುಡಿ ಬರೆಯುತ್ತಾ? ಏನಿರ್ಬೋದು? ವರಿಷ್ಠರ ಮುಂದೆ ಸಿಎಂ ವಾದ ಏನ್ ಮಾಡ್ತಾರೆ? ಕೆಲ ಸಚಿವರ ಬಹಿರಂಗ ಹೇಳಿಕೆ ಬಗ್ಗೆ ನನಗೆ ಗೊತ್ತಿಲ್ಲ, ಇದು ಮುಖ್ಯಮಂತ್ರಿಗಳ ವಾದ. ಐದು ವರ್ಷ ನಾನೇ ಸಿಎಂ ಅಂತ ಅವರು ಅಭಿಪ್ರಾಯವನ್ನ ಹೊರ ಹಾಕಿದ್ದಾರೆ. ಶಾಸಕರ ಅಭಿಪ್ರಾಯದ ಮೇಲೆ ನಾನೇ ಸಿಎಂ ಅಂತ ಹೇಳಿದ್ದೀನಿ. ಇನ್ನು ಪವರ್ ಶೇರಿಂಗ್ ಬಗ್ಗೆ ಚರ್ಚೆ ಆಗಿಲ್ಲ, ಅದು ನಿಮಗೂ ಕೂಡ ಗೊತ್ತಿದೆ. ಆಮೇಲೆ ಕೆಲವರಿಂದ ನಾಯಕತ್ವ ಬದಲಾವಣೆ ಬಗ್ಗೆ ಒಂದಷ್ಟು ಗೊಂದಲ ಸೃಷ್ಟಿಯಾಗಿದೆ. ಶಾಸಕರ ಹೇಳಿಕೆಯನ್ನ ಆಡಳಿತದ ಮೇಲೆ ಒಂದು ರೀತಿ ಪರಿಣಾಮ ಬೀರ್ತಾ ಇದೆ. ಇದರಿಂದ ವಿರೋಧ ಪಕ್ಷಗಳಿಗೂ ಕೂಡ ರಾಜಕೀಯ ಲಾಭ ಆಗ್ತಿದೆ ಅಂತ ಸಿಎಂ ಈ ವಿಚಾರ ಎಲ್ಲ ಹೇಳ್ಬೋದು. ಅದರ ಜೊತೆಗೆ ವರಿಷ್ಠರ ಮುಂದೆ D C M D K Shivakumar ಅವರು ಏನ್ ಹೇಳ್ಬೋದು? ಚುನಾವಣೆ ಸಂದರ್ಭದಲ್ಲಿ ನನ್ನ ಪರ ಸಮುದಾಯವೇ ನಿಂತಿದೆ, ನಾನು ಸಿಎಂ ಆಗಬೇಕು ಅಂತಾನೆ ನನಗೆ ಒಂದಷ್ಟು ಸಮುದಾಯ ನನಗೆ ಬೆಂಬಲವನ್ನ ಕೊಟ್ಟಿದೆ, ಅದರಂತೆ ಕೆಲ ಶಾಸಕರು ನನ್ನ ಪರ ಮಾತನಾಡಿದ್ದಾರೆ, ಅದಕ್ಕೆ ನಾನೇನ್ ಮಾಡಕ್ಕಾಗಲ್ಲ, ನಾನ್ ಸಿಎಂ ಅಂತ ಮಾತನಾಡೋದ್ರಲ್ಲಿ ತಪ್ಪೇನಿದೆ? ನಾಯಕತ್ವದ ವಿಚಾರದಲ್ಲಿ ನಿರ್ಧಾರ ತೆಗೆದುಕೊಳ್ಬೇಕು. ಎರಡ್ ಸಾವಿರದ ಇಪ್ಪತ್ತೆಂಟಕ್ಕೆ ಮತ್ತೆ ಪಕ್ಷ ಅಧಿಕಾರಕ್ಕೆ ತರುವಂತ ಹೊಣೆ ಏನಿದೆ ಅದು ನನ್ನ ಮೇಲಿದೆ. ಅಷ್ಟೇ ಅಲ್ಲದೆ ಪಕ್ಷಕ್ಕೆ ಸಲ್ಲಿಸಿರುವಂತ ನನ್ನ ಸೇವೆಯನ್ನ ನೀವು ಪರಿಗಣಿಸಬೇಕು. ಈ ಎಲ್ಲಾ ವಿಚಾರಗಳನ್ನ ಡಿ ಸಿ ಎಂ ಹೇಳುವಂತ ಸಾಧ್ಯತೆ ಇದೆ. ಅಭಿಷೇಕ್ ನಮ್ಮ ಪ್ರತಿನಿಧಿ ವಿಚಾರಕ್ಕೆ ಸಂಬಂಧಪಟ್ಟಂತೆ ಹೆಚ್ಚಿನ ಡೀಟೇಲ್ಸ್ ಅನ್ನ ಕೊಡ್ತಾರೆ. ಅಭಿಷೇಕ್, ಒಂದ್ ಕಡೆ ನಾಯಕತ್ವದ ಬದಲಾವಣೆಯ ಚರ್ಚೆ ಆಗ್ತಾ ಇದೆ, ಅದರ ಬೆನ್ನಲ್ಲೇ ಸಿಎಂ ಡಿಸಿಎಂ ದೆಹಲಿ ಪ್ರವಾಸ ಕೈಗೊಂಡಿದ್ದಾರೆ. ಏನಾದ್ರೂ ಸೆಪ್ಟೆಂಬರ್ ಕ್ರಾಂತಿಗೆ ಏನಾದ್ರೂ ಮುನ್ನುಡಿ ಬರೆಯುತ್ತಾ ಹೈಕಮಾಂಡ್, ಹೇಗೆ, ಏನೆಲ್ಲ ಗೊತ್ತಾಗ್ತಾ ಇದೆ?
ಪ್ರಭು, ಖಂಡಿತ ಕಾಂಗ್ರೆಸ್ ಪಕ್ಷದಲ್ಲಿ ದಿನಕ್ಕೊಂದು ಬದಲಾವಣೆ ಆಗ್ತಿದೆ. ಒಂದು ಕಡೆ ಹೈಕಮಾಂಡ್ ನಾಯಕರು ರಾಜ್ಯದಲ್ಲಿ ಎದ್ದಿರ್ತಕ್ಕಂಥ ಏನು ಅಸಮಾಧಾನದ ಹೊಗೆಯನ್ನ ಆರಿಸೋದಕ್ಕೆ ನೇರವಾಗಿ ರಣದೀಪ್ ಸಿಂಗ್ ಸುರ್ಜೇವಾಲ ಅವರು ಶಾಸಕರ ಜೊತೆ ಸಭೆಯನ್ನ ಮಾಡ್ತಿದ್ದಾರೆ. ಇಂಥ ಒಂದು ಸಂದರ್ಭದಲ್ಲಿ ಸಿಎಂ ಸಿದ್ದರಾಮಯ್ಯ ಮತ್ತು D C M D K Shivakumar ದೆಹಲಿನಲ್ಲಿದ್ದಾರೆ. ಅದರಲ್ಲೂ ಕೂಡ ಪ್ರಮುಖವಾಗಿ ನಾಳೆ ಏನು ಹೈಕಮಾಂಡ್ ನಾಯಕರನ್ನ ಭೇಟಿಯಾಗು ಭೇಟಿಯಾಗುವಂತ ಒಂದು ಸಾಧ್ಯತೆ ಇದೆ. ಭೇಟಿಯಾದ್ರೆ ಅಲ್ಲಿ ಪ್ರಮುಖವಾಗಿ ಒಂದಷ್ಟು ನಾಯಕತ್ವ ಬದಲಾವಣೆಯ ಒಂದು ಕೂಗಿಗೆ ಸಂಬಂಧಪಟ್ಟಂತೆ ಇಬ್ಬರು ನಾಯಕರಿಂದ ಒಂದಷ್ಟು ಪ್ರತ್ಯೇಕವಾದಂತ ಒಂದಷ್ಟು ಬೇಡಿಕೆನ ಇಡುವಂತ ಒಂದು ಸಂದರ್ಭ ಒದಗಿ ಬರುತ್ತೆ. ಯಾಕಂತಂದ್ರೆ D C M D K Shivakumar ಎರಡ್ ಸಾವಿರದ ಇಪ್ಪತ್ತ್ ಮೂರರ ವಿಧಾನಸಭಾ ಚುನಾವಣೆಯಲ್ಲಿ ಪಕ್ಷ ಸಂಘಟನೆ ಮಾಡಿ ಬಹುಮತ ಪಕ್ಷಕ್ಕೆ ಬಹುಮತ ದಕ್ಕಿಸಿಕೊಡೋದ್ರಲ್ಲಿ ಒಂದಷ್ಟು ಪ್ರಮುಖವಾದಂತ ಒಂದು ಪಾತ್ರವನ್ನು ವಹಿಸಿಕೊಂಡಿದ್ರು. ಅದೇ ರೀತಿ ಸಿದ್ದರಾಮಯ್ಯ ಅವರು ಕೂಡ ಒಂದಷ್ಟು ಐದು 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 ಮತಗಳನ್ನ ಕ್ರೋಢೀಕರಣ ಮಾಡಿಕೊಂಡು ಒಂದಷ್ಟು ಪಕ್ಷಕ್ಕೆ ಆಗಲಿ ಮತ್ತು ಒಂದಷ್ಟು ಕಾಂಗ್ರೆಸ್ ಸರ್ಕಾರಕ್ಕಾಗಲಿ ಒಂದಷ್ಟು ಇಮೇಜ್ ನ ತಂದುಕೊಡುವ ಒಂದು ಪ್ರಯತ್ನ ಮಾಡಿದ್ರು. ಹೀಗಾಗಿ ಎರಡೂ ನಾಯಕರು ಕೂಡ ಹೈಕಮಾಂಡ್ ನಾಯಕರ ಮುಂದೆ ಒಂದಷ್ಟು ಪ್ರಸ್ತಾಪ ಮಾಡುವಂತ ಒಂದು ಸಾಧ್ಯತೆ ಇದೆ. ಆದ್ರೆ ಅಂತಿಮವಾಗಿ ಹೈಕಮಾಂಡ್ ನಾಯಕರು ಯಾವ ಒಂದು ನಿರ್ಧಾರ ತೆಗೆದುಕೊಳ್ತಾರೆ ಮತ್ತು ತಕ್ಷಣಕ್ಕೆ ಏನು ನಾಯಕತ್ವ ಬದಲಾವಣೆಗೆ ತಾತ್ಕಾಲಿಕವಾಗಿ ಬ್ರೇಕ್ ಆಗ್ತಾರ ಅನ್ನೋ ಕೂಡ ಇಲ್ಲಿ ಪ್ರಶ್ನೆ ಮೂಡುತ್ತೆ ಪ್ರಭು.
Thank you Abhishek. So ಇದು ಏನ್ ಬೆಳವಣಿಗೆ ಆಗುತ್ತೆ, ಮೀಟಿಂಗ್ ಎಲ್ಲ ಆದ್ಮೇಲೆ ಬಹುಶಃ ಗೊತ್ತಾಗತ್ತೆ. ಇಲ್ಲಿ ಫುಲ್ ಸ್ಟಾಪ್ ಇಡುವಂತ ಕೆಲಸ ಆಗತ್ತಾ ಅಥವಾ ನಾಯಕತ್ವದ ಬದಲಾವಣೆ ಆಗತ್ತಾ, ಇಲ್ಲಿ ಯಾರ ಮೇಲುಗೈ ಸಾಧಿಸ್ತಾರೆ, ಸಿ ಎಂ ಡಿ ಸಿ ಎಂ ಕಾದ್ ನೋಡಬೇಕು. ಇದಿಷ್ಟು ಇವರೆಗಿನ ಪ್ರಮುಖ ಅಪ್ಡೇಟ್ಸ್. ನೋಡ್ತಾ ಇರಿ Ashwaveega News. ಇದು ಸತ್ಯಾನ್ವೇಷಣೆಯ ಓಟದಲ್ಲಿ.